ಎಂದೆಂದಿಗೂ ಪ್ಲಸ್. ಇದು ಟಾಟಾ.
ಇಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ, ಯಾರನ್ನು ಮೆಚ್ಚಿಸುವಂತಹ ಪ್ರಶ್ನೆ ಇಲ್ಲವೇ ಇಲ್ಲ. ನೇರ ಪ್ರಶ್ನೆ, ನೇರ ಉತ್ತರ. ಇದು ಸ್ಟ್ರೈಟ್ ಹಿಟ್. ನಾನು ಚಿದಾನಂದ್ ಪಟೇಲ್. ಇವತ್ತಿನ ನಮ್ಮ ಸ್ಟ್ರೈಟ್ ಹಿಟ್ ಅತಿಥಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇಡೀ ರಾಜ್ಯದಲ್ಲಿ ಅತ್ಯಾಚಾರದ ಬಗ್ಗೆ ದೊಡ್ಡ ಸುದ್ದಿ ಆಗ್ತಿರುತ್ತೆ, ಸದನದಲ್ಲಿ ಚರ್ಚೆ ಆಗ್ತಿರ್ತಾರೆ. ಆದ್ರೆ ಸಿದ್ದರಾಮಯ್ಯವರು ಮಾತ್ರ ಚೆನ್ನಾಗಿ ನಿದ್ದೆ ಮಾಡ್ತಿರ್ತಾರೆ.
ಅದು ನಿದ್ದೆ ಮಾಡ್ತಾರೆ ಅಂತಕ್ಕಂಥದ್ದು ಅಪಪ್ರಚಾರ ಅದು.
ಅಂದ್ರೆ ನಿದ್ದೆ ಮಾಡ್ತಾ ಯೋಚನೆ ಮಾಡ್ತಿದ್ರು, ಬೇರೆ ಏನಾದ್ರು ಮಾಡ್ತಿದ್ರೆ.
ನಾನು ಅದು ಇಲ್ಲ. ಪರ್ಟಿಕ್ಯುಲರ್ಲಿ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮತ್ತು ದೌರ್ಜನ್ಯಗಳ ಬಗ್ಗೆ ಚರ್ಚೆ ಬಂದಾಗ ನಾನು ನಿದ್ದೆನೇ ಮಾಡಿಲ್ಲ. ಅದು ಬೇಕು ಅಂತ ಅಪಪ್ರಚಾರ ಯಾವುದೋ ಮಾಡಿರ್ಬೋದು, ನಾನು ಮಾಡೇ ಇಲ್ಲ ಅಂತ ಅನ್ನಲ್ಲ. ಯಾವತ್ತೂ ತೂಗುಡಿಸಿಲ್ಲ, ನಿದ್ದೆನೇ ಮಾಡಿಲ್ಲ ಅಂತಲ್ಲ. ಮಾಡಿರ್ಬೋದು, ಯಾವತ್ತಾರು ಒಂದಿನ ಮಾಡಿರ್ಬೋದು. ಆದರೆ ಆ ಪರ್ಟಿಕ್ಯುಲರ್ ಡೇ ಮಾಡಿರ್ಲಿಲ್ಲ.
ಅಲ್ಲ, ಯಾಕೆ ನೀವು ಸಾರ್ವಜನಿಕ ಸ್ಥಳಗಳಲ್ಲಿ ನಿದ್ದೆ ಮಾಡ್ತೀರಾ?
ನಿದ್ದೆ ಮಾಡೋದೇ ಒಂದು ಪ್ರಾಬ್ಲಮ್, ನಿಮ್ಗೆ ಗೊತ್ತಿಲ್ಲ. ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ ಅಂತ ಒಂದು ಡಿಸೀಸ್ ಅದು.
ಎಸ್,
ಆ ಡಿಸೀಸು ಕೆಲವರಿಗೆ ಬರ್ತದೆ. ಅದರಿಂದ ಏನಾಗ್ತದೆ, ತೂಕಡಿಕೆ ಬರ್ತದೆ, ನಿದ್ದೆ ಬಂದ್ಬಿಡ್ತದೆ, ನಮ್ಗೆ ಗೊತ್ತಿಲ್ಲದ ರೀತಿನಲ್ಲಿ ಆಗ್ತದೆ.
ಅದಕ್ಕಾಗಿ ಪ್ರಾಣಾಯಾಮ ಇದೆ, ಅದನ್ನ ಯಾಕೆ ನೀವು ಜನರ ಮೇಲೆ ಹೇಳ್ತೀರಾ?
ಅದನ್ನೆಲ್ಲ ಮಾಡ್ತಾ ಇದ್ದೀನಿ, ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ. ಈಗ ಕಡಿಮೆ ಆಗಿದೆ. ಮಾಸ್ಕ್ ಹಾಕಂದ್ರೆ ನನಗೆ ಸ್ಕಿನ್ ಅಲರ್ಜಿ ಇದೆ, ಅದರಿಂದ ತೊಂದರೆ ಆಗ್ತಾ ಇದೆ. ಅದರಿಂದ ರೆಗ್ಯುಲರ್ ಆಗಿ ಹಾಕೊಳಕ್ ಆಗ್ತಾ ಇಲ್ಲ. ಸೊ ಈ ಕಾರಣದಿಂದ ಸ್ವಲ್ಪ ತೊಂದರೆ ಆಗಿದೆ ಅಷ್ಟೇ. ಅದು ಬಿಟ್ರೆ
ನಿಮ್ಮ ಈ ಒಂದು ನಿದ್ದೆ ಇಡೀ ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಯಿತು.
ಅದು ಉದ್ದೇಶಪೂರ್ವಕವಾಗಿ ದುರುದ್ದೇಶದಿಂದ ಚರ್ಚೆ ಮಾಡ್ತಾ ಇರ್ತಕ್ಕಂಥ ವಿಚಾರ. ಅದೊಂದು ಇಶ್ಯೂನೇ ಅಲ್ಲ. ಅದರಿಂದ ಯಾರಿಗೂ ಹಾನಿ ಆಗಿಲ್ಲ, ಸಮಾಜಕ್ಕೆ ಹಾನಿ ಆಗಿಲ್ಲ, ಯಾರಿಗೋ ವೈಯಕ್ತಿಕವಾಗಿ ಹಾನಿ ಆಗಿಲ್ಲ. ಮತ್ತೆ
ಈಗ ನೀವು ನಿದ್ದೆ ಮಾಡ್ತಿರೋದು ನೋಡಿ, ಸರ್ಕಾರ ಕೂಡ ನಿದ್ದೆ ಮಾಡ್ತಿದೆ ಅನ್ನೋ ಭಾವನೆ ಬಂದಿದೆ.
it is totally false. ಒಂದು ಕ್ಷಣ ಅದು ತೂಕರಿಗೆ ಬಂದ ತಕ್ಷಣ ಇದೆ ಸರ್, ಇಡೀ ಸರ್ಕಾರವೇ ನಿದ್ದೆ ಮಾಡ್ತಾ ಇದೆ, ನಾನ್ ನಿದ್ದೆ ಮಾಡ್ತಾ ಇದ್ದೀನಿ ಅಂತ ಹೇಳೋದಿದೆಯಲ್ಲ, ಅದು ರಾಜಕೀಯ ಉದ್ದೇಶದಿಂದ ಅಥವಾ ದುರುದ್ದೇಶದಿಂದ ಹೇಳ್ತಕ್ಕಂಥ.
ಓಕೆ, ಒಂದೇ ಅಂದ್ರೆ ನೀವು ನಿದ್ದೆ ಮಾಡ್ತಿರೋದನ್ನ ಸಮರ್ಸ್ಕೊಳ್ತಿದ್ದೀರಾ, ನಿದ್ದೆ ಮಾಡೋದನ್ನ ಸಮರ್ಸ್ಕೊಳ್ತಿದ್ದೀರಾ ನೀವು.
ನೋ, ನಿದ್ದೆ ಮಾಡಿದ್ರೆ ಸಮರ್ಥಿಸ್ಕೊತಾ ಇಲ್ಲ. ನಿದ್ದೆ ಮಾಡಬೇಕು, ಯಾವಾಗಲೂ ಮಲಗಿರ್ಬೇಕು ಅನ್ನೋದು ಸಮರ್ಥಿಸ್ಕೊಳ್ಳಲ್ಲ. Because of the small defect that I have, ಆ ಕಾರಣದಿಂದ ಅದು ಯಾವಾಗಲೂ ಒಂದೊಂದ್ಸಾರಿ ಬರ್ತದೆ. ಅದು ನನಗೆ ಗೊತ್ತಿಲ್ಲದಾಗ ಅಂತದ್ದು. ಅದರಿಂದ ನಿದ್ದೆನೇ ಎಲ್ಲಾ ಕಾಲದಲ್ಲೂ ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದು, ಬಹಳ ಪ್ರಮುಖವಾದಂಥ ವಿಚಾರಗಳ ಚರ್ಚೆ ಆಗುವಾಗ ನಿದ್ದೆ ಮಾಡ್ತಿದ್ದೆ ಅಂತಕ್ಕಂಥದ್ದು, ಅದು ಅಪಪ್ರಚಾರ, ಅದು ದುರುದ್ದೇಶದಿಂದ ಮಾಡ್ತಕ್ಕಂಥದ್ದು.
ರಾಜ್ಯದಲ್ಲಿ ಅತ್ಯಾಚಾರದ ಪ್ರಕರಣಗಳು ದಿನೇ ದಿನೇ ಏರ್ತಾನೆ ಇದೆ, ನೀವು ಇನ್ನೂ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ.
ಅತ್ಯಾಚಾರ ಪ್ರಕರಣಗಳು ಈಗ ನಮ್ಮ ಸರ್ಕಾರ ಬಂದ ಮೇಲೆ ಪ್ರಾರಂಭ ಆಗಿರೋದಲ್ಲ.
ಅಲ್ಲ, ನೀವು ಇನ್ನೊಂದು ಸರ್ಕಾರನ ಬ್ಲೇಮ್ ಮಾಡ್ಬಿಡಿ, ನೀವೇನ್ ಮಾಡ್ತೀರಾ ಅನ್ನೋದು ಮುಖ್ಯ.
ನಾನು ಬ್ಲೇಮ್ ಮಾಡ್ತಾ ಇಲ್ಲ ಯಾರನ್ನು.
ಟೈಮ್ ಮೆಮೊರಿ ಎಲ್ಲ ನಡ್ಕೊ ಹೋಗ್ತಾ ಬರ್ತಿದ್ದಾವೆ. ಈ ಅತ್ಯಾಚಾರ ದೌರ್ಜನ್ಯಗಳು ಹೆಣ್ಮಕ್ಳ ಮೇಲೆ ನಡೀತಾ ಇದೆ. ಈಗ ಕೆಲವು ಘಟನೆಗಳು ಹೆಚ್ಚು ಅದಕ್ಕೆ ಪ್ರಚಾರ ಸಿಕ್ಕಿ ಆ ಘಟನೆಗಳಿಗೆ ಒಂದೆರಡು ಮೂರು ಜಾಸ್ತಿ ಆಗಿ ಹಿಂಗಾಗಿ ಒಂದು ದೊಡ್ಡ ಆತಂಕ ಸೃಷ್ಟಿ ಮಾಡ್ತಕ್ಕಂಥದ್ದು ನಡೀತಾ ಇದೆ. ಅದ್ರ ಜೊತೆಗೆ ನಮ್ಮ ವಿರೋಧ ಪಕ್ಷಗಳು ಅದನ್ನು ದೊಡ್ಡ ವಿಷಯವಾಗಿ ತಗೊಂಡು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಕ್ಕಂಥ,
ಹಂಗಂದ್ರೆ ನೀವು ರೇಪ್ ಆಗ್ತಿರೋದು ರಾಜ್ಯದಲ್ಲಿ ಸಣ್ಣ ವಿಚಾರನ?
ನಾನು ಸಣ್ಣ ವಿಚಾರ ಅಂತ ಹೇಳನೇ ಇಲ್ಲ, ನಾನು ಹೇಳನೇ ಇಲ್ಲ.
ಸ್ಮಾಲ್ ಇಶ್ಯೂನ? ವಿಪಕ್ಷಗಳು ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ. ರಾಜ್ಯದಲ್ಲಿ ಅತ್ಯಾಚಾರ ಆಗ್ತಿದೆ, ಅವರು ಪ್ರತಿಭಟನೆ ಮಾಡ್ತಾರೆ. ನೀವ್ಯಾಕೆ ಅದಕ್ಕೆ ಹತಾಶ ಆಗ್ತೀರಾ, ಬಾಯಿ ಬಾಯಿ ಮಾತಾಡ್ತೀರಾ?
ಎಲ್ಲಿ ಹತಾಶರಾಗೂ ಮಾತಾಡಿಲ್ಲ, ಬಾಯಿ ಬಂದಾಗೂ ಮಾತಾಡಿಲ್ಲ. ನಾನು ಯಾವತ್ತೂ ಹತಾಶನಾಗ ಆಗೋನೇ ಅಲ್ಲ. ನಾನು ಯಾವತ್ತೂ ಬಹಳ ಕಾನ್ಫಿಡೆನ್ಸ್ ಆಗಿರ್ತಕ್ಕಂಥ ಮನುಷ್ಯ. ಅದರಿಂದ ಹತಾಶನಾಗಬೇಕಾದಂತ ಅಗತ್ಯ ಇಲ್ಲ. ವಿರೋಧ ಪಕ್ಷದವರು ಇದನ್ನ ದೊಡ್ಡದಾಗಿ ವೈಭವೀಕರಿಸಿ ರಾಜ್ಯದಲ್ಲಿ ಕಾನೂನಿನ ಸುವ್ಯವಸ್ಥೆನೇ ಹಾಳಾಗ್ಬಿಟ್ಟದೆ, ಹೆಣ್ಮಕ್ಳು ರಕ್ಷಣೆನೇ ಇಲ್ಲ ಅನ್ನೋ ತರ ಮಾತು ಮಾಡ್ತಾ ಇದಾರಲ್ಲ, that is not correct ಅಂತ ಹೇಳ್ತಾ ಇರೋದು ನಾನು.
ಹಂಗಾದ್ರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲವೂ ಸರಿ ಇದೆ.
ಬಹಳ ಚೆನ್ನಾಗಿದೆ ಕಾನೂನು.
ಯಾಕೆ ನೀವು ಒಂದು ADGP ಪ್ರಕರಣ ಸರಿಯಾಗಿ ಹ್ಯಾಂಡಲ್ ಮಾಡಕ್ ಬರ್ಲಿಲ್ಲ?
ಯಾರ್ಯಾರು ADGP ಪ್ರಕರಣದಲ್ಲಿ ನಾವು ರವೀಂದ್ರನಾಥ್ ಪ್ರಕರಣದಲ್ಲಿ ಏನೇನು ಕ್ರಮ ತಗೋಬೇಕು ಕಾನೂನು ರೀತಿ ಎಲ್ಲ ತಗೊಂಡಿದ್ದೀವಿ.
ತಿಂಗಳಗಟ್ಟಲೆ ನಡೀತು,
ಅವ್ನ ಮೇಲೆ
ಯಾವುದೇ ಕ್ರಮ ಕೈಗೊಂಡಿಲ್ಲ. ಅವರು ಮೀಡಿಯಾಗೆ ಬಂದು ಏನೋ ಬಾಯಿ ಅಬ್ಬರಿಸಿ ಬೊಬ್ಬಿರ್ತಿದ್ರೆ, ನೀವು ಸುಮ್ಮನೆ ಇರ್ತಿದ್ರೆ ಅಂದ್ರೆ ನೀವು ಏನೂ ಮಾಡಕ್ ಸಾಧ್ಯ ಇಲ್ಲ.
ಅದೆಲ್ಲ
ನಿಮ್ಮ ಗೃಹ ಮಂತ್ರಿಗಳು ಏನ್ ಮಾಡ್ತಾರೆ ಹಂಗಾದ್ರೆ?
that is not correct. ಅವ್ರ ಮೇಲೆ, ರವೀಂದ್ರನಾಥ್ ಮೇಲೆ ನಾವು ಎನ್ಕ್ವೈರಿ ಪ್ರಾರಂಭ ಮಾಡಿದ್ದೀವಿ. ಜೊತೆಗೆ ಅವ್ರು ಎಲ್ಲಿ KSRP ನಲ್ಲಿ ಇದ್ರು ಅಲ್ಲಿಂದ ತೆಗೆದಾಕಿದ್ದೀವಿ ಅವರಿಗೆ. ಜೊತೆಗೆ ಇನ್ನು ಮುಂದೆ ಈ ತರ ಮಾಡಬಾರ್ದು ಅಂತಕ್ಕಂಥ ಎಚ್ಚರಿಕೆ ಕೊಟ್ಟಿದ್ದೀವಿ. ಮಾಡಿದ್ರೆ ಮುಂದೆ ಕಠಿಣವಾದ ಕ್ರಮ ತಗೊಳ್ತೀವಿ ಅಂತಲೂ ಕೂಡ ಎಚ್ಚರಿಕೆ ಕೊಟ್ಟಿದ್ದೀವಿ. Enquiry is going on against. ಮತ್ತೆ ಪೊಲೀಸ್ನವರು ಯಾರು ಅವರಿಗೆ ಮಿಸ್ಬಿಹೇವ್ ಮಾಡಿದ್ರು ಅವ್ರ ಮೇಲೆ ಅವ್ರಿಗೆ ಸಸ್ಪೆಂಡ್ ಮಾಡಿ ಅವ್ರನ್ನ ಕ್ರಮ ತಗೊಂಡಿದ್ದೀವಿ. ಇದು ಎಲ್ಲೂ ಕೂಡ ಸರ್ಕಾರ ಕ್ರಮ ತಗೊಳ್ಳದೇನೆ ನಿಷ್ಕ್ರಿಯವಾಗಿ ಇತ್ತು ಅಂತಕ್ಕಂಥದ್ದಿಲ್ಲ.
ಓಕೆ, ಗೃಹ ಸಚಿವರು ಉದ್ಯಮಿನ, ಬಿಸ್ನೆಸ್ ಮ್ಯಾನ್ ಗೃಹ ಸಚಿವರು? ಬಹುಶಃ ಅದಕ್ಕೆ ಲಾ ಅಂಡ್ ಆರ್ಡರ್ ನೋಡ್ಕೊಳಕ್ ಟೈಮ್ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಅದಕ್ಕೆ ಮೋಸ್ಟ್ಲಿ ಟೈಮ್ ಇಲ್ಲ ಅನ್ಸುತ್ತೆ.
ಉದ್ಯಮಿಗಳು ರಾಜಕಾರಣಿ ಆಗಬಾರ್ದು ಅಂತ ಎಲ್ಲಿದೆ? ಗಡ್ಕರಿ ಉದ್ಯಮಿ ಅಲ್ವಾ?
ಅಲ್ಲ, ಉದ್ಯಮಿಗಳು ಬೇರೆ, ರಾಜಕಾರಣನೂ ಬೇರೆ. ಆದ್ರೆ ಇವರು ಉದ್ಯಮನೇ ಹೆಚ್ಚು ಗಮನ ಹರಿಸಿದ್ರಿಂದ ಒಟ್ಟಾರೆ ಎಲ್ಲ ಒಂದ್ ಕಡೆ ಲಾ ಅಂಡ್ ಆರ್ಡರ್ ಹಿಡಿತಕ್ಕೆ ಸಿಗ್ತಾ ಇಲ್ಲ.
ಗಡ್ಕರಿ ಯಾರು? ದೊಡ್ಡ ಉದ್ಯಮಿ ಅಲ್ವಾ?
ನೀವ್ ಯಾಕೆ ಸರ್ ಏನೇ ಕೇಳಿದ್ರೆ ಬೇರೆ ಬ್ಲೇಮ್ ಮಾಡ್ತೀರಲ್ಲ?
No, I am not blaming others.
ನೀವು ಹೇಳಿ Sir,
No, ನೀವೇನಾದ್ರು ಉದ್ಯಮಿ ಆಗೋದ್ರಿಂದ ಅವ್ರು ರಾಜಕಾರಣ ಮಾಡ್ತಾ ಇಲ್ಲ, ಕೇಂದ್ರ ಸರ್ಕಾರ ಮಾಡಕ್ಕೆ. ಯಾಕೆ ಉದಾಹರಣೆ ಕೊಡ್ತಾ ಇದ್ದೀನಿ ಅಂದ್ರೆ, ಉದ್ಯಮಿಗಳು ಕೂಡ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ಅವರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ನಿರ್ವಹಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಕಾರಣದಿಂದ ಹೇಳ್ತಾ ಇದ್ದೀನಿ. ಹೋಮ್ ಮಿನಿಸ್ಟ್ರಿ ಕೆಲಸನ ಬಹಳ ಜವಾಬ್ದಾರಿಯಿಂದ ದಕ್ಷತೆಯಿಂದ ಮಾಡ್ತಾ ಇದ್ದಾರೆ.
ದಕ್ಷತೆಯಿಂದ ಮಾಡ್ಬೇಕಾದ್ರೆ ನೀವ್ಯಾಕೆ ಕಮಿಷನ್ ಚೇಂಜ್ ಮಾಡೋ ಪರಿಸ್ಥಿತಿ ಬರ್ಬೇಕಿತ್ತ?
ನಾನು ಹಾಗಂತ ಹೇಳಿದ್ರೆ ಕಮಿಷನ್ ಚೇಂಜ್ ಮಾಡಿದ ತಕ್ಷಣ ಅದಕ್ಷತೆಯಿಂದ ನಡ್ಕೊಂಡ್ರು ಅಂತಲ್ಲ.
ಕಮಿಷನರ್ ಚೇಂಜ್ ಮಾಡ್ತಕ್ಕಂಥದ್ದು ಅಡ್ಮಿನಿಸ್ಟ್ರೇಟಿವ್ ಪ್ರಾಸೆಸ್, ಅವು ಅಡ್ಮಿನಿಸ್ಟ್ರೇಟಿವ್ ತೀರ್ಮಾನಗಳು, ಅವು ಮಾಡಲೇಬೇಕಾಗ್ತದೆ.
ಈಗ ಹೊಸದಾಗಿ ಬಂದಿರೋ ಕಮಿಷನರ್ ಯಾರು ಕ್ಯಾಂಡಿಡೇಟ್?
ಯಾರ ಕ್ಯಾಂಡಿಡೇಟ್ ಇಲ್ಲ, ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಹಿರಿಯ ಅಧಿಕಾರಿ. ಅವ್ರ ಕ್ಯಾಂಡಿಡೇಟ್ ಇವ್ರ ಕ್ಯಾಂಡಿಡೇಟ್ ಅಂತಿಲ್ಲ.
ಅಂದ್ರೆ ಅವ್ರಾಗ್ತಾರೆ ಸರಿ ಮಾಡ್ತಾ ಇರ್ಲಿಲ್ವಾ?
ಯಾರು ಅವ್ರು ಒಂದ್ ವರ್ಷ ತುಂಬಿಸಿದ್ರು, ಇಲ್ಲಿ ಪೊಲೀಸ್ ಕಮಿಷನರ್ ಆಗಿ ಒಂದ್ ವರ್ಷ ತುಂಬಿಸಿದ್ರು, ಅದರಿಂದ ಬದಲಾವಣೆ ಮಾಡಿದ್ದೀವಿ.
ಅವ್ರಾಗ್ತಾರೆ ಸರಿ ಮಾಡ್ತಿರ್ಲಿಲ್ವಾ?
ಮತ್ತೆ ಇವರು ಸೀನಿಯರ್ ಇದ್ರು MN Reddy, ಅವ್ರನ್ನ ಹಾಕಿದೀವಿ ಅಷ್ಟೇ.
ಈಗ MN Reddy ಬಂದ್ಮೇಲೆ ಎಲ್ಲ ಅತ್ಯಾಚಾರ ಪ್ರಕರಣಗಳು ನಿಲ್ತವೆ ಅಂತ ಭರವಸೆ ಇಟ್ಕೊಂಡಿದ್ದೀರಿ ನೀವು.
ನಾವು ಯಾರಿದ್ರು ನಿಲ್ಲಬೇಕು, ಔರಾದ್ಕರ್ ಇರಲಿ, MN Reddy ಅವರು ಇರಲಿ, ಇನ್ಯಾರು ಇರಲಿ, ಅದನ್ನು ತಡೆಗಟ್ಟತಕ್ಕಂಥದ್ದನ್ನ ಮಾಡಲೇಬೇಕಾಗ್ತದೆ. ಅದು ಸರ್ಕಾರದ ಜವಾಬ್ದಾರಿ, ಪೊಲೀಸ್ ಇಲಾಖೆ ಜವಾಬ್ದಾರಿ.
ಸಿದ್ದರಾಮಯ್ಯ ಬನ್ನಿ, ಈ ಬಗ್ಗೆ ಮತ್ತಷ್ಟು ಚರ್ಚೆ ಮಾಡೋಣ. ಸ್ಟ್ರೈಟ್ it ನಲ್ಲಿ ಒಂದು ಬ್ರೇಕ್. ಬ್ರೇಕ್ ನಂತರ ಸ್ಟ್ರೈಟ್ ಇಟ್ಗೆ ಮತ್ತೆ ಸ್ವಾಗತ. ವಿಪಕ್ಷ ನಾಯಕರಿದ್ದಾಗ ಸಿದ್ದರಾಮಯ್ಯ ಭ್ರಷ್ಟಾಚಾರದ ಬಗ್ಗೆ ಅಬ್ಬರಿಸಿ ಬೊಬ್ಬಿರಿತಿದ್ರು. ಈಗ ಸಿದ್ದರಾಮಯ್ಯನ ಸರ್ಕಾರ ಸಾಚ ಸರ್ಕಾರನ?
1 ವರ್ಷ 3 ತಿಂಗಳಾಗ್ತಾ ಬಂದಿದೆ. ನಮ್ಮ ಸರ್ಕಾರದ ಮೇಲೆ ಇವತ್ತಿನವರೆಗೆ ಯಾವುದೇ ಭ್ರಷ್ಟಾಚಾರದ ಆರೋಪ ಆಗಲಿ ಹಗರಣಗಳಾಗಿ ಆಗಿಲ್ಲ.
ಭ್ರಷ್ಟಾಚಾರದ ಆರೋಪ ಇರತಕ್ಕಂಥ ಅಧಿಕಾರಿಗಳನ್ನ ನೀವೇ ನೇಮಕ ಮಾಡ್ಕೊಂಡಿದ್ದೀರಾ.
ಎಲ್ಲಿ
BDO Raghu ಮೇಲೆ ಲೋಕಾಯುಕ್ತ ದಾಳಿ ಆಯ್ತು, ಚಿಕ್ಕಬಳ್ಳಾಪುರ ಮೇಲೆ ಲೋಕಾಯುಕ್ತ ದಾಳಿ ಆಯ್ತು.
ನೋಡಿ, ಲೋಕಾಯುಕ್ತ ದಾಳಿ ಆದ ತಕ್ಷಣನೇ ಅವರು ಭ್ರಷ್ಟರು ಅಂತ ತೀರ್ಮಾನ ಆಗಲ್ಲ. ಅನ್ಲೆಸ್ ಲೋಕಾಯುಕ್ತರು ಇವ್ರನ್ನ ಭ್ರಷ್ಟರು ಅಂತ ತೀರ್ಮಾನ ಮಾಡೋವರಿಗೆ ಅವ್ರು ಗಿಲ್ಟಿ ಪ್ರೂವ್ ಆಗಿಲ್ಲ ಇನ್ನು ಅವರಿಗೆ. ಅದರಿಂದ ಅವ್ರು ಸಸ್ಪೆಂಡ್ ಮಾಡಿದ್ರು ರಘುಗೆ. ರೀಇನ್ಸ್ಟೇಟ್ ಮಾಡಿದವರು ಯಾರು ಲೋಕಾಯುಕ್ತ ರೈಡ್ ಆದ್ಮೇಲೆ? ನಾನಲ್ಲ. It is Jagadish Shetty.
ಆದ್ರೆ ಅವರಿಗೆ ಆಯಕಟ್ಟಿನ ಸ್ಥಳವನ್ನೇ ಕೊಟ್ಟಿದ್ರಿ. ನೀವೇ ಹೇಳ್ತೀರಾ ಲೋಕಾಯುಕ್ತ ರೇಡ್ ಆದಂತ ಅಂತ ಅಧಿಕಾರಿ ನಾವು ಅವನ ಮೇಲೆ ಎಚ್ಚರಿಕೆಯಿಂದ ಇರಬೇಕು, ಅವನಿಗೆ ಆಯಕಟ್ಟಿನ ಸ್ಥಳ ಕೊಡಬಾರ್ದು ಅಂತ ಹೇಳ್ತಾರೆ. ನೀವು ನೋಡಿದ್ರೆ ಅಂತವ್ರಿಗೆ ಆಯಕಟ್ಟಿನ ಸ್ಥಳ ಕೊಟ್ಟಿದ್ದೀರಾ.
ಆಯ್ಕಟ್ಟಿನ ಸ್ಥಳ ಏನ್ ಕೊಟ್ಟಿಲ್ಲ, ಆಯ್ಕಟ್ಟಿನ ಸ್ಥಳ ಏನ್ ಕೊಟ್ಟಿಲ್ಲ.
ಏನ್ ಅನ್ಬೇಕು?
BDA post ಮಾಡಿದೀವಿ. BDAನವರು ಅವ್ರು ಯಾವ್ದು ಬೇಕೋ ಆ ಜಾಗಕ್ಕೆ ಹಾಕೊಂಡಿದ್ದಾರೆ ಅಷ್ಟೇ.
ಚುನಾವಣೆಯಲ್ಲಿ ನೂರಾರು ಕೋಟಿ ಖರ್ಚು ಮಾಡಿ ಚುನಾವಣೆ ಎದುರಿಸ್ತೀರಾ, ನೀವು ನೋಡಿದ್ರೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತೀರಾ.
ಯಾರು
ಈ ಬಾರಿ ಚುನಾವಣೆ ನೂರಾರು ಕೋಟಿ ಖರ್ಚು ಮಾಡಿದ್ದೀರಾ, ಲೋಕಸಭೆ ಚುನಾವಣೆ ಖರ್ಚು ಮಾಡಿದ್ದೀರಾ?
ಚುನಾವಣೆಯಲ್ಲಿ ಎಷ್ಟು ಖರ್ಚು ಮಾಡ್ತೀವಿ, ಏನ್ ಮಾಡ್ತೀವಿ ಅಂತಕ್ಕಂಥದ್ದು ಕಾನೂನಿದೆ, ಎಷ್ಟು ಖರ್ಚು ಮಾಡಬೇಕು.
ಅಲ್ಲ, ನೀವು ಪ್ರಾಮಾಣಿಕವಾಗಿ ಹೇಳಿ ಸರ್, ನೂರಾರು ಕೋಟಿ ಖರ್ಚು ಮಾಡಿದ್ದೀರಾ ಇಲ್ವಾ?
ನೂರಾರು ಕೋಟಿನೂ ಖರ್ಚು ಮಾಡಿಲ್ಲ, ಹತ್ತಾರು ಕೋಟಿನೂ ಕೂಡ ಖರ್ಚು ಮಾಡಿಲ್ಲ.
ತುಂಬಾ ಚೆನ್ನಾಗಿ ಜೋಕು ಸಹ ಮಾಡ್ತೀರಾ ಸರ್ ನೀವು ಇದೇ ತರ.
ನಾನು ಚುನಾವಣೆಯಲ್ಲಿ ಒಂದು ಪಾರ್ಲಿಮೆಂಟ್ ಕ್ಷೇತ್ರಕ್ಕೆ 70 ಲಕ್ಷ ಖರ್ಚು ಮಾಡಬೇಕು ಅಂತ ಇದೆ.
ಎಸ್,
ಅದ್ರ ಒಳಗಡೆನೆ ಖರ್ಚು ಮಾಡಿದ್ದಾರೆ ಅಭ್ಯರ್ಥಿಗಳು, ನಾವೇನ್ ಖರ್ಚು ಮಾಡಿಲ್ಲ.
ಅದ್ರ ಮೀರಿ ಖರ್ಚು ಮಾಡಿದೀರಾ?
ಇಲ್ಲ.
ನಿಜಾನ ಇದು?
ಹೌದ್ರಿ, why are doubting?
Siddaramaiah ಸುಳ್ಳು ಹೇಳಲ್ಲ ಅಂತ ಹೇಳ್ತಾರೆ, ನಿಮ್ಗೂ ಸುಳ್ಳು ಹೇಳ್ತಾರೆ ಅಂತ ಆಯ್ತು.
ಅದಕ್ಕೆ ಮತ್ತೆ ನಾ ಹೇಳೋದು ನಂಬ್ಕೋಬೇಕು. ನಾ ಹೇಳೋದು ಈಗ ಹೇಳ್ತಾ ಇರೋದು ನಿಜಾನೇ.
ಸಿದ್ದರಾಮಯ್ಯವರು ನಿದ್ದೆ ಮಾಡ್ತಿರ್ತಾರೆ, ಅಟ್ಲೀಸ್ಟ್ ಅದನ್ನ ಸಮರ್ಥಿಸ್ಕೊಳ್ಳೋಕೆ ನಿಮ್ಮ ಸಚಿವರು ಇಲ್ಲ, ಯಾರು ಶಾಸಕರುಗಳಿಲ್ಲ. ಯಾಕೆ ನಿಮ್ಮಿಂದ ದೂರ ಆಗ್ತಿದ್ದಾರೆ?
It's not correct. ನನ್ನನ್ನು ಸಮರ್ಥಿಸ್ಕೋಬೇಕಾದ್ರೆ ಯಾರು ಬರ್ಬೇಕಾಗಿಲ್ಲ, ನನ್ನನ್ನ ಸಮರ್ಥಿಸಕ್ಕೆ ಯಾರು ಬರ್ಬೇಕಾಗಿಲ್ಲ.
ಸರ್ಕಾರ ಸಮರ್ಥಿಸ್ಕೊಳ್ಳೋರು ಇಲ್ಲ.
ನಾನು I myself is capable to defend me and others also. ಅದರಿಂದ ಯಾರು ಸಮರ್ಥನೆ ಮಾಡಬೇಕಾದ ಅಗತ್ಯ ಇಲ್ಲ. ಅವರವರು ಒಂದು ಸರ್ಕಾರದ ಪ್ರತಿನಿಧಿಗಳಾಗಿ ಅವರು ಸರ್ಕಾರ ಡಿಫೆಂಡ್ ಮಾಡಬೇಕಾಗಿರ್ತಕ್ಕಂಥದ್ದು, ಸರ್ಕಾರದ ಪರ ಮಾತನಾಡಬೇಕಾಗಿರ್ತಕ್ಕಂಥದ್ದು ಅವ್ರ ಜವಾಬ್ದಾರಿ ಇದೆ, ಅದು ಮಾಡ್ತಾ ಇದ್ದಾರೆ.
ಶೋಭಾ ಕರಂದ್ಲಾಜೆ ನಿಮ್ಮ ಮೇಲೆ ಒಂದು ಆರೋಪ ಮಾಡ್ತಾರೆ, ಗಂಭೀರವಾದ ಆರೋಪ, ರಾತ್ರಿ ಎಲ್ಲ ಸಿದ್ದರಾಮಯ್ಯ ಮಲಗಲ್ವಾ ಅಂತ.
ಶೋಭಾ ಕರಂದ್ಲಾಜೆ ಹೇಗೆ ಗೊತ್ತು ನಾ ಮಲಗಲ್ಲ ರಾತ್ರಿ ವೇಳೆ ಅಂತ?
ಏನೋ ಗೊತ್ತಿಲ್ಲ, ಅವ್ರು ಕೇಳ್ತಾರೆ ನಿಮಗೆ.
ನಂಗೆ ಗೊತ್ತಿಲ್ಲ, ಕೇಳಬೇಕು ಅವ್ರಿಗೆ. ನಾ ರಾತ್ರಿ ಹೊತ್ತು ಮಲಗ್ತೀನೋ ಇಲ್ವೋ ಅಂತಕ್ಕಂಥದ್ದು ಶೋಭಾ ಕರಂದ್ಲಾಜೆಗೆ ಹೆಂಗ್ ಗೊತ್ತಾಗುತ್ತೆ ಪಾಪ? ಅದರಿಂದ ಅವ್ರಿಗೇನು ಮಾಹಿತಿ ಇಲ್ದೇನೆ ಮಾತಾಡ್ತಾರೆ ಅಷ್ಟೇ.
ನಿಮ್ಮದೇ ಶಾಸಕರು ಸದನದಲ್ಲಿ ನಿಮ್ಮ ಬೆವರಿಳಿಸ್ತಿದ್ದಾರೆ.
ಯಾರು ನನ್ಗೆ ಯಾಕೆ ಅವ್ರು ಬೆಳೀತಾರೆ ಏನಂತೆ?
ರಮೇಶ್ ಕುಮಾರ್ ಬಹುಶಃ ಆಪೋಸಿಷನ್ ಪಾರ್ಟಿನೇ ಬೇಡ ಅನ್ಸುತ್ತೆ ಅವರು ಸದನದಲ್ಲಿ ವರ್ತನೆ ಮಾಡ್ತಿರೋದು ನೋಡಿದ್ರೆ.
That is democracy. ನಮ್ಮ ಪಕ್ಷದೊಳಗಡೆ ಇಂಟರ್ನಲ್ ಡೆಮಾಕ್ರಸಿ ಎಷ್ಟು ಮಟ್ಟಿಗೆ ಅನ್ನೋದನ್ನು you must appreciate.
ಬಹುಶಃ ಅದಕ್ಕಾಗಿ ನಿಮ್ಮ ಇಂಟರ್ನಲ್ ಡೆಮಾಕ್ರಸಿ ಇರೋದಕ್ಕೆ ನಿಮ್ಗೆ ಬಹುತೇಕ ಶಾಸಕರು ವಿರೋಧ ವ್ಯಕ್ತಪಡಿಸ್ತಾರೆ. ನಿನ್ನೆ ಮೀಟಿಂಗ್ ಆಯ್ತು, ಅಲ್ಲೂ ವಿರೋಧ ವ್ಯಕ್ತಪಡಿಸಿದ್ರು.
ಯಾರು ಯಾರು ಅದನ್ನೇ ಇದು ವಿರೋಧ ವ್ಯಕ್ತಪಡಿಸಕ್ಕಲ್ಲ ಅವ್ರು ಬಂದಿರೋದು.
ನಿಮ್ಮ ಹಳೆ ಮೈಸೂರು ಗುಂಪನ್ನೇ ನೀವು ಜೊತೆ ಇಟ್ಕೊಂಡಿದ್ರು, ಅದಕ್ಕೂ ವಿರೋಧ ಆಯ್ತು. ಕರೆಕ್ಟ್, ಇದು ಡೆಮಾಕ್ರಸಿ ಯಾವ್ದಲ್ವಾ ಸರ್?
ಕೇಳಿ ಇಲ್ಲಿ, ನನ್ನನ್ನ ಇವತ್ತಿನವರೆಗೆ ಯಾವ MLAಗಳು ಕೂಡ ವಿರೋಧ ಮಾಡಿಲ್ಲ. I making it very very clear. ನಿನ್ನೆ 30 ಜನ MLAಗಳು ಭೇಟಿ ಮಾಡಿದ್ರು. ಅವ್ರು ಭೇಟಿ ಮಾಡಿದ್ದು, ಚರ್ಚೆ ಮಾಡಿದ್ದು ಬೈ ಎಲೆಕ್ಷನ್ಗಳ ಬಗ್ಗೆ ಚರ್ಚೆ ಮಾಡಿದ ಹೊರತು ಬೇರೆ ಯಾವ ವಿಚಾರ ಬಗ್ಗೆನೂ ಕೂಡ ಚರ್ಚೆ ಮಾಡಿಲ್ಲ.
ಬೈ ಎಲೆಕ್ಷನ್ ಅಲ್ಲಿ 3ಕ್ಕೆ 3 ಸೋಲೋ ರಿಪೋರ್ಟ್ ಇದೆ.
ಯಾವ ರಿಪೋರ್ಟ್ ನಿಮ್ಗಿರೋದು? ನಾವು 3 ಗೆಲ್ತೀವಿ ಅನ್ನೋ ರಿಪೋರ್ಟ್ ಇದೆ.
ಯಾವ ಆಧಾರದ ಮೇಲೆ ಹೇಳ್ತೀರಾ?
ನಿಮ್ಗೆ ಯಾವ ಆಧಾರದ ಮೇಲೆ ಹೇಳ್ತೀರಿ? ನೀವು ಯಾವ ಆಧಾರದ ಮೇಲೆ ಹೇಳ್ತೀರೋ ಅದೇ ಆಧಾರನ.
ನಾವು ಇದೇ ಜನರು ನಿಮ್ಮ ಸರ್ಕಾರದ ಮೇಲೆ ಇರ್ತಕ್ಕಂಥ ಈಗ
ನಾನ್ ನಿಮಗಿಂತ ಜಾಸ್ತಿ ಜನರು ನಾನ್ ಭೇಟಿ ಮಾಡೋದು
ಏನಂತ ಹೇಳಿ ರಿಜಿಡ್, ಎಲ್ಲಾ ಜನರನ್ನು ಭೇಟಿ ಮಾಡಕ್ ಆಗಲ್ಲ. ನಿಮ್ಗೆ ಇರ್ತಕ್ಕಂಥ ಮಂತ್ರಿಗಳೇ ರಿಪೋರ್ಟ್ ಕೊಡಬೇಕು.
ಇಲ್ಲ. ನನ್ನಷ್ಟು ಭೇಟಿ ಮಾಡೋರು ನಿಮ್ಮಿಂದಲೂ ಸಾಧ್ಯ ಇಲ್ಲ. ಬೇರೆ ಯಾರು ಮಾತಾಡ್ತಾರಲ್ಲ ವಿರೋಧ ಪಕ್ಷದವರು, ಅವರಿಂದಲೂ ಸಾಧ್ಯ ಇಲ್ಲ.
ಅಂದ್ರೆ ನಿಮ್ಮ ನೀವು ಬೆನ್ ತಡ್ಕೊಳ್ತಿದ್ದೀರಾ.
ನನ್ ಬೆಂತಟ್ಗತ್ತಾ ಇಲ್ಲ, but I meeting lot of people every day.
ಒಂದು ವೇಳೆ 3ಕ್ಕೆ 3 ಸೋತ್ರೆ
ಸೋಲ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ. ಸೋತರೆ ಅಂತ ಯಾಕೆ?
ಸಂಪುಟ ವಿಸ್ತರಣೆ ಯಾವಾಗ?
ಹೈಕಮಾಂಡ್ ಜೊತೆ ಚರ್ಚೆ ಮಾಡಬೇಕು ಅದನ್ನು.
ಅಂದ್ರೆ ಹೈಕಮಾಂಡ್ ತೀರ್ಮಾನವೇ ಅಂತಿಮ.
ಹೈಕಮಾಂಡ್ ಜೊತೆ ನಾವು ನಮ್ಮ ಅಭಿಪ್ರಾಯ ಕೊಡ್ತೀವಿ, ಅಂತಿಮವಾಗಿ ಹೈಕಮಾಂಡ್ ಏನ್ ಹೇಳ್ತಾರೆ ಅದು ಒಪ್ಕೊಳ್ತೀವಿ.
ಡಾಕ್ಟರ್ ಜಿ ಪರಮೇಶ್ವರನ್ನ ನೀವು ಖರ್ಗೆ ಸೇರಿ ಮುಗ್ಸೋಕ್ ಹೊರಟಿದ್ದೀರಾ.
This is not correct. Parameshwar ಅವರನ್ನ ನಾವ್ಯಾಕೆ ಮುಗಿಸಕ್ಕೆ ಹೋಗ್ತೀವಿ? ಪರಮೇಶ್ವರ್ ನಮ್ಮ ಪಕ್ಷದ ಅಧ್ಯಕ್ಷರು, ಉನ್ನತ ಸ್ಥಾನದಲ್ಲಿರ್ತಕ್ಕಂಥವ್ರು, ಮುಗಿಸೋ ಪ್ರಶ್ನೆ ಎಲ್ಲಿ ಬರ್ತದೆ?
ಪರಮೇಶ್ವರು DCM ಸ್ಥಾನಕ್ಕೆ ಅರ್ಹರ ಅನರ್ಹರ?
DCM ಆಗಕ್ಕೂ ಅರ್ಹರು, ಇನ್ನು ಅದಕ್ಕಿಂತ ಹೆಚ್ಚಿನ ಹುದ್ದೆ ಆಗಕ್ಕೂ ಅರ್ಹರು ಇದ್ದಾರೆ. ನಮ್ಮಲ್ಲಿರ್ತಕ್ಕಂಥ 121 ಜನ 22 ಜನ MLAಗಳು ಇದ್ದಾರಲ್ಲ, ಅವರೆಲ್ಲರೂ ಕೂಡ ಮಂತ್ರಿ ಆಗಕ್ಕೂ ಅರ್ಹರು ಇದ್ದಾರೆ, ಕೆಲವರು ಮುಖ್ಯಮಂತ್ರಿ ಆಗಲಿಕ್ಕೂ ಅರ್ಹರು ಇದ್ದಾರೆ. ನಾವು ಒಬ್ಬನೇ ಅರ್ಹ ಅಂತ ಏನಿಲ್ಲ. ಪರಮೇಶ್ವರ್ಗೂ ಕೂಡ ಎಲ್ಲ ಅರ್ಹತೆಗಳು ಕೂಡ ಇದೆ.
ಯಾಕೆ ಪರಮೇಶ್ವರ ಪರವಾಗಿ ರಾಜ್ಯದಿಂದ ಪ್ರತಿಭಟನೆಗಳಾಗ್ತಿದಾವೆ DCM ಮಾಡಿ ಅಂತ ಹೇಳಿ? ಇಷ್ಟೆಲ್ಲ ಪ್ರತಿಭಟನೆಗಳಾದ್ರೂ ಕೂಡ ಎಲ್ಲ ಒಂದ್ ಕಡೆ ನೀವು ಬ್ಯಾಲೆನ್ಸ್ ಮಾಡ್ತಾ ಹೋಗ್ತಿದ್ದೀರಾ.
ಈಗ ಅವರ ಅಭಿಮಾನಿಗಳು, ಅವರ ಸ್ನೇಹಿತರುಗಳು ಹೇಳ್ತಾ ಇದ್ದಾರೆ, ಅದು ನಥಿಂಗ್ ರಾಂಗ್ ಇನ್ that.
Nothing wrong. ಅವ್ರನ್ನ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಮಾಡಿ, ಮಂತ್ರಿ ಮಾಡಿ ಅಂತ ಹೇಳಿದ್ರೆ ನಥಿಂಗ್ ರಾಂಗ್.
ಅವ್ರನ್ನ ಮಂತ್ರಿ ಮಾಡ್ತೀರಾ, DCM ಮಾಡ್ತೀರಾ?
It is left to the high command.
ಎಲ್ಲ ಹೈಕಮಾಂಡ್ ಮೇಲೆ ಬೆರಳು ತೋರ್ತೀರಾ?
ನಾವು ಬೆರಳು ತೋರ್ಸೋ ಪ್ರಶ್ನೆ ಅಲ್ಲ, ಅವ್ರ ಜೊತೆ ಚರ್ಚೆ ಮಾಡ್ತೀವಿ ಹೈಕಮಾಂಡ್ ಜೊತೆ. ಅಂತಿಮವಾಗಿ ಹೈಕಮಾಂಡ್ ಅವ್ರು ಏನ್ ಹೇಳ್ತಾರೋ ಅದ್ರ ತರ ತೀರ್ಮಾನ ಮಾಡ್ತೀವಿ.
ನೀವು ಹೈಕಮಾಂಡ್ ಹೈಕಮಾಂಡ್ ಅಂತೀರಾ. MLC ಮೊನ್ನೆ ಆಯ್ಕೆ ಮಾಡಿದ್ರಲ್ಲಿ ಬಹುತೇಕ ನೀವು ಹೈಕಮಾಂಡ್ ಮಾತಾ ಕೇಳಿದೀರಾ ನೀವು?
ಯಾರು ನಾವು ಯಾರು ಪ್ರಪೋಸ್ ಮಾಡಿದ್ದೋ ಬಹುತೇಕವಾಗಿ ನಾವು ಪ್ರಪೋಸ್ ಮಾಡಿದವ್ರಿಗೆ ಒಪ್ಕೊಂಡಿದ್ದಾರೆ.
ಅದೇ ನಿಮ್ ಮಾತು ನಡೀತದೆ ಅಂತ ಆಯ್ತು ಹೈಕಮಾಂಡ್ ನಲ್ಲಿ.
ಎಲ್ಲಿ ನಡೀತಾರೆ ಇಲ್ಲ ಅಂತ ಯಾರು ಹೇಳಿದವರು?
ಹೈಕಮಾಂಡ್ ನಲ್ಲಿ ನಿಮ್ಗೆ ಹಾಗಾದ್ರೆ ಯಾಕೆ ನೀವು ಪರಮೇಶ್ವರ್ಗೆ ಇಷ್ಟೊಂದು ಅವಾಯ್ಡ್ ಮಾಡ್ತಿದ್ದೀರಾ?
ಅದನ್ನ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿದ್ರೆ ನಾನೇ ಇಲ್ಲೇ ಹೇಳ ತೀರ್ಮಾನ ಹೇಳಕ್ಕಾಗಲ್ಲ. ಕಾಂಗ್ರೆಸ್ ಪಾರ್ಟಿಗೆ ಒಂದು ಹೈಕಮಾಂಡ್ ಇದೆ, ಅವ್ರ ಜೊತೆ ಚರ್ಚೆ ಮಾಡಿದ ಮೇಲೆ ತೀರ್ಮಾನಗಳನ್ನು ಘೋಷಣೆ ಮಾಡಬೇಕು ಹೊರತು ಮುಂಚಿತವಾಗಿ ಘೋಷಣೆ ಮಾಡ್ಕೊಳಕ್ ಬರಲ್ಲ.
ಸಿದ್ದರಾಮಯ್ಯ ಅವರು 2 ಬಾರಿ ಉಪಮುಖ್ಯಮಂತ್ರಿ ಆಗಿದ್ರು. ಸಿದ್ದರಾಮಯ್ಯ ಅವರು ಒಬ್ಬ ಅಧಿಕಾರಿಗೆ ಕೆಲಸ ಮಾಡ್ಲಿಲ್ಲ, ಇನ್ನೊಂದೇನೋ ಮಾಡ್ದ ಅಂತೇಳಿ ಮೊಟ್ಟೆಲ್ ಹೊಡೆದಂತವ್ರು ನೀವು.
ಮೊಟ್ಟೆನೇ ಎಲ್ಲೂ ಹೊಡೆದಿಲ್ಲ.
ಪಶುಸಂಗೋಪನಾ ಇಲಾಖೆ ಅಧಿಕಾರಿಗೆ ಮೊಟ್ಟೆಲ್ ಹೊಡೆದವರು.
ಕೋಳಿ ಮೊಟ್ಟೆ ಒರೆಸ್ ಕಳಿಸಿದೆ ವಾಪಸ್ ಅಷ್ಟೇ.
ಎಸ್, ಅಂತ
ಹೊಟ್ಟೆ ಹೊಡೆದವರಿಗೆಲ್ಲ
ಸಿದ್ದರಾಮಯ್ಯ ಇವತ್ತಾಕಿ ಇಂಥ ಸಾಫ್ಟ್ ಸಿದ್ದರಾಮಯ್ಯ ಆಗಿದ್ದಾರೆ.
ಸಾಫ್ಟ್ ಏನಾಗಿಲ್ಲ. ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದು ಗಾಂಭೀರ್ಯ ಇರಬೇಕಾಗ್ತದೆ, ಒಂದು ಡೆಕೋರಮ್ ಇರಬೇಕಾಗ್ತದೆ. ಆ ರೀತಿ ಕೆಲಸ ಮಾಡಬೇಕು ಹೊರತು ಮಂತ್ರಿ ಆಗಿದ್ದಾಗ ಅದೇ ರೀತಿ ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ ನಡ್ಕೊಳಕ್ಕಾಗಲ್ಲ. ಕೆಲವು ಬದಲಾವಣೆಗಳು ಇರ್ತವೆ.
ಜನ ಬಹಳಷ್ಟು ನಿರೀಕ್ಷೆ ಮಾಡಿದ್ರು. ನೀವು 1,000 ಅನ್ನಭಾಗ್ಯದಲ್ಲೇ ಇದ್ದೀರಾ, ಅದೇ ಹ್ಯಾಂಗ್ ಓವರ್ ಇದ್ದೀರಾ ಇನ್ನು.
That is the wrong impression you have. ನಿಮ್ಗೆ ಇರೋದೇ ತಪ್ಪು ಇಂಪ್ರೆಷನ್ ಅದು.
ಕಾಳಸಂತೆಕೋರರು ದಿನೇ ದಿನೇ ಹೆಚ್ಚಾಗ್ತಿದ್ದಾರೆ.
ಕಾಳಸಂತೆಕೋರರು ಇಲ್ಲ. ಇದು ಒಂದು ದೊಡ್ಡ ಕಾರ್ಯಕ್ರಮ ಅನ್ನಭಾಗ್ಯ ಅಂತಕ್ಕಂಥದ್ದು. 4,400 ಕೋಟಿ ಖರ್ಚು ಮಾಡ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸಣ್ಣ ಪುಟ್ಟ ದೋಷಗಳಿರ್ಬೋದು, ಅದನ್ನೇ ದೊಡ್ಡದು ಮಾಡಿ ಇಡೀ ಕಾರ್ಯಕ್ರಮನೇ ವ್ಯರ್ಥ ಅನ್ನೋ ರೀತಿ ಮಾತಾಡೋದಿದೆಯಲ್ಲ, it's not correct. ಇವತ್ತು ಬಡವರಿಗೆ ನೀವು ನೋಡಿರ್ಬೇಕು, ಫೋನಿನ ಕಾರ್ಯಕ್ರಮ ನಡೀತು. ನೀವು ಅವತ್ತು ಅವ್ರ ಪ್ರಶ್ನೆ ಕೇಳಿದದ್ದು, ಅವ್ರು ಅಪ್ರಿಷಿಯೇಟ್ ಮಾಡೋದು ಈ ಕಾರ್ಯಕ್ರಮನ ಸಾಮಾನ್ಯ ಜನ ಅದು ನೋಡಿದ್ರೆ ಗೊತ್ತಾಗ್ತಿತ್ತು ಈ ಕಾರ್ಯಕ್ರಮ ಎಷ್ಟು ಮಟ್ಟಿಗೆ ಜಾರಿ ಆಗ್ತಾ ಇದೆ ಅಂತೇಳಿ.
ನಿಮ್ಮ ಸಂಪುಟದ ಅನೇಕ ಸಚಿವರುಗಳು ಅಸಮರ್ಥರು, ಅದು ನಿಮಗೂ ಗೊತ್ತು, ಜನರು ಕೂಡ ಬಾಯಿ ಬಂದಂಗೆ ಮಾತಾಡ್ತಿದ್ದಾರೆ. ಆದ್ರೆ ನೀವು ಮಾತ್ರ ಅವ್ರ ವಿಚಾರವಾಗಿ ಯಾವುದೇ ಚಕಾರ ಎತ್ತಾ ಇಲ್ಲ.
ಎಲ್ಲರೂ ಕೂಡ ಸಮರ್ಥವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚು ಕೆಲಸ ಮಾಡಬೇಕು ಅಂತಕ್ಕಂಥ ನಿರೀಕ್ಷೆ ಇದೆ ನಮಗೆ. ಬಹುಶಃ ಅವರು ಇನ್ನೂ ಹೆಚ್ಚು ಕೆಲಸ ಮಾಡ್ತಾರೆ ಮುಂದಿನ ದಿನಗಳಲ್ಲಿ.
ಅಸಮರ್ಥ ಸಚಿವರನ್ನ ಕೈ ಬಿಡುವ ಏನಾದ್ರೂ ನಿಮ್ಮ ಪ್ರಪೋಸಲ್ ಇದೆಯಾ ಮುಂದಿನ ಸಂಪುಟ ವಿಸ್ತರಣೆಯಲ್ಲಿ?
ಎಲ್ಲಿ ಅಸಮರ್ಥರು ಯಾರು ಇಲ್ಲ ನಮ್ಮಲ್ಲಿ.
ಜನ ಯಾಕೆ ಹೆಂಗ್ ಮಾತಾಡ್ತಿದ್ದಾರೆ?
ಪ್ರಜಾಪ್ರಭುತ್ವದಲ್ಲಿ ಅಭಿಪ್ರಾಯಗಳನ್ನ ವ್ಯಕ್ತ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ. ಅವರವ್ರಿಗೆ ಏನು ಅಭಿಪ್ರಾಯಗಳಿದೆ ಅವ್ರು ಹೇಳ್ತಾರೆ. ಅದರ ಅರ್ಥ ಇಡೀ ಜನಸಮೂಹ ವಿರುದ್ಧವಾಗಿದೆ ಅಂತ ಅರ್ಥ ಅಲ್ಲ.
ಯಾಕೆ ನಿಮ್ ಜೊತೆ ನಿಮ್ಮ ಮೈಸೂರು ಭಾಗದ ಸಚಿವರು ಯಾವಾಗಲೂ ಸುತ್ತುವರೆದಿರ್ತಾರಲ್ಲ?
ಯಾರು ಮೈಸೂರು ಇರೋರೇ ಇಬ್ರು ಮೂರು ಜನ.
ಶ್ರೀ ಮಹಾದೇವಪ್ಪ, ಮಹಾದೇವ ಪ್ರಸಾದ್, ನಿಮ್ಮ ಈಗ ಅಹಿಂದ ಅಹಿಂದ ಅಂತೇಳಿ ಕುರುಬರು ಓಲೈಕೆ ಆಗ್ತಾನೆ ಇದೆ.
ಹೌದು, ಬೇರೆ ಇಲ್ವಾ? ಮಹದೇವ ಪ್ರಸಾದ್ ಅಹಿಂದನ?
ನಾನು ಹೇಳಿದ್ದು ನಿಮ್ಮ
ನಮ್ಮಲ್ಲಿ ಅಹಿಂದ ಇಂದ ಬಂದಂತವರು ಅಥವಾ ನನ್ನ ಜೊತೆ ಬಂದಂತವರು ನಾಲ್ಕೈದು ಜನ ಮಂತ್ರಿಗಳು. ಇನ್ನು ಉಳಿದವರೆಲ್ಲ ಮೊದಲಿಂದ ಕಾಂಗ್ರೆಸ್ನಲ್ಲಿ ಇದ್ದಂತವರೇ ಇದ್ದಾರೆ, ನಾಲ್ಕೈದು ಜನ ಬಿಟ್ರೆ.
ಸಿದ್ದರಾಮಯ್ಯ ಅವರೇ, ಮತ್ತಷ್ಟು ಚರ್ಚೆ ಮಾಡ್ತೀನಿ ಸ್ಟ್ರೈಟ್ it ನಲ್ಲಿ. ಮತ್ತೊಂದು ಬ್ರೇಕ್. ಬ್ರೇಕ್ ನಂತರ ಸ್ಟ್ರೈಟ್ ಇಟ್ಗೆ ಮತ್ತೊಮ್ಮೆ ಸ್ವಾಗತ. ಸಿದ್ದರಾಮಯ್ಯನವರೇ, ದೇವೇಗೌಡರ ಜೊತೆಗಿನ ದ್ವೇಷ ಕಡಿಮೆ ಆಯ್ತಾ?
ನನಗೆ ಯಾರ ಮೇಲೂ ದ್ವೇಷ ಇಲ್ಲ ರಾಜಕಾರಣದಲ್ಲಿ.
ನನ್ನನ್ನು ಮುಖ್ಯಮಂತ್ರಿ ಮಾಡಲಿಲ್ಲ, ನನಗೆ ಅನ್ಯಾಯ ಮಾಡಿದ್ರು ಅಂತ ನೀವೇ ಹೇಳ್ತಿದ್ದರು, ಮೋಸ ಮಾಡಿದ್ರು.
ಹಾಗಂತ ಹೇಳಿದ್ರೆ ಹಾಗಂತ ಹೇಳಿ ದ್ವೇಷಿಸಬೇಕು ಅಂತಿಲ್ಲ. ನಾನು ಮುಖ್ಯಮಂತ್ರಿ ಆಗ್ಲಿಲ್ಲ, ಅದಕ್ಕೆ ವಿರೋಧ ಮಾಡಿದ್ರು, ಆ ಕಾರಣಕ್ಕೋಸ್ಕರವಾಗಿ ನಾನು ಅವರನ್ನ ದ್ವೇಷಿಸ್ತೀನಿ ಅಂತಕ್ಕಂಥದ್ದಿಲ್ಲ. ನಾನು ಯಾರನ್ನೂ ದ್ವೇಷ ಮಾಡಲ್ಲ.
ಇತ್ತೀಚೆಗೆ ತುಂಬಾ ಚೆನ್ನಾಗಿದ್ದೀರಂತೆ ದೇವೇಗೌಡರ ಫ್ಯಾಮಿಲಿ ಜೊತೆ.
ರಾಜಕೀಯ ನಾನು ಎಲ್ಲರ ಜೊತೆಲೂ ಚೆನ್ನಾಗಿದ್ದೀನಿ. ದೇವೇಗೌಡರ ಫ್ಯಾಮಿಲಿ ಅಷ್ಟೇ ಅಲ್ಲ, ಎಲ್ಲರ ಜೊತೆಲೂ ಚೆನ್ನಾಗಿದ್ದೀನಿ.
ಯಾಕೆ ಕುಮಾರಸ್ವಾಮಿ ಸಿಡಿ ಹಗರಣವನ್ನ ಸಿಐಡಿ ವಹಿಸಲಿಲ್ಲ ನೀವು?
ಇಲ್ಲ, ಅದ್ರ ಬಗ್ಗೆ ಅಭಿಪ್ರಾಯ ಕೊಡ್ಲಿಕ್ಕೆ ಹೇಳಿದೀವಿ ಅವರಿಗೆ.
ಈಗ
ಸಿಡಿ ಬಗ್ಗೆ
ಸೆಂಟ್ರಲ್ ಹೋಮ್ ಡಿಪಾರ್ಟ್ಮೆಂಟ್ ನಿಮಗೆ ಕಾರಣ ಕೇಳಿದೆ, ಅದಕ್ಕೆ ಸಂಬಂಧಪಟ್ಟಾಗ ಆನ್ಸರ್ ಮಾಡಕ್ಕೆ ನೀವೆಲ್ಲ ರೆಡಿ ಮಾಡ್ಕೊಂಡಿದ್ದೀರಾ. ಆದ್ರೆ ಸಿಐಡಿ ವಿಚಾರವನ್ನ ಕೈ ಬಿಟ್ರಿ. ಏನು ಒಳ ಒಪ್ಪಂದ ಆಯ್ತಾ, ರಾಜಿ ಆಯ್ತಾ?
ಯಾವ ರಾಜಿನೂ ಇಲ್ಲ, ಯಾವ ಒಳ ಒಪ್ಪಂದನೂ ಇಲ್ಲ. ಸಿದ್ದರಾಮಯ್ಯನವರು ಯಾರ ಜೊತೆಲೂ ಕೂಡ ಒಳ ಒಪ್ಪಂದ ಮಾಡ್ಕೊಳ್ತಕ್ಕಂಥ ಪ್ರವೃತ್ತಿ ಇಲ್ಲ.
ಯಾಕೆ ಸಿಐಡಿ ತನಿಖೆ ಮಾಡಲ್ವಾ ಕುಮಾರಸ್ವಾಮಿ ಸಿಡಿ ಹಗರಣ?
ಯಾವುದು ಅಗತ್ಯ ಬಿದ್ದರೆ ಮಾಡ್ತೀವಿ, ರಿಪೋರ್ಟ್ ಕೊಡೋಕೆ ನಾವು ಕೇಳಿದಾಗ ರಿಪೋರ್ಟ್ ಕೊಡಿ ಅಂತ ಅಷ್ಟೇನೆ.
ಯಾಕೋ ಇತ್ತೀಚೆಗೆ ಕುಮಾರಸ್ವಾಮಿ ಅವರು ಕೂಡ ನಿಮ್ಮ ಮೇಲೆ ತುಂಬಾ ಸಾಫ್ಟ್ ಆಗಿದ್ದಾರೆ.
ಅವ್ರು ಸಾಫ್ಟ್ ಆಗಿದಾರೋ, ಹಾರ್ಡ್ ಆಗಿದಾರೋ, ಟಫ್ ಆಗಿದಾರೋ ಅದು ನಮಗೆ ಸಂಬಂಧ ಇಲ್ಲ.
ಅಂದ್ರೆ ಯಡಿಯೂರಪ್ಪ ಗೌರ್ಮೆಂಟ್ ಇದ್ದಾಗ ಬಹಳಷ್ಟು ಅಬ್ಬರಿಸ್ತಿದ್ರು ಕುಮಾರಸ್ವಾಮಿ. ಈಗ ಯಾವ ಪ್ರೆಸ್ ಮೀಟ್ಗಳಿಲ್ಲ, ಯಾವ ದಾಖಲೆಗಳಿದಾವೆ ಅಂತಾರೆ, ಬಿಡುಗಡೆ ಮಾಡೋದು ಕೂಡ ಅವರು ಯೋಚನೆ ಮಾಡ್ತಾರೆ.
<laughs> ದಾಖಲಾತಿಗಳಿದ್ರೆ ಬಿಡುಗಡೆ ಮಾಡ್ಲಿ ಪಾಪ. ನಮ್ಮ ಸರ್ಕಾರದ ವಿರುದ್ಧ ದಾಖಲಾತಿಗಳಿದ್ರೆ ಬಿಡುಗಡೆ ಮಾಡಿ ಅಂತ ಯಾರು ಕೂಡ ಅವ್ರನ್ನ ಪ್ರಿವೆಂಟ್ ಮಾಡಲ್ಲ. ಇದ್ರೆ ಮಾಡ್ಲಿ.
ಒಂದು ಸುದ್ದಿ ಹಬ್ಬಿದೆ, ಎಲ್ಲ ಒಂದ್ ಕಡೆ ರಹಸ್ಯವಾಗಿ ನೀವು ದೇವೇಗೌಡರನ್ನ ಭೇಟಿಯಾಗಿದ್ರಿ ಅಂತ, ಇದು ನಿಜನಾ?
ದೇವೇಗೌಡರು ಭೇಟಿಯಾಗಿದ್ದದ್ ನಿಜ. ನಾವು ಒಬ್ಬನೇ ಅಲ್ಲ, ನಾನು, HK Patil, MB Patil, Jayachandra ಎಲ್ಲ ಕಾವೇರಿ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಭೇಟಿಯಾಗಿದ್ದದ್ದು ನಿಜ.
BDA file number 247 400 ಎಕರೆ ಡಿ ನೋಟಿಫಿಕೇಶನ್ ರೀಡೂ ಅಂತ ಆಗಿದೆ, ಯಾಕೆ?
ಡಿ ನೋಟಿಫಿಕೇಶನ್ ಯಾವುದು ಮಾಡಿಲ್ವಲ್ಲ ನಾವು?
ಇಲ್ಲ, ನಿಮ್ಮ ಹೈ ಲೆವೆಲ್ ಕಮಿಟಿ ಮುಖಾಂತರ 400 ಎಕರೆ ಜಾಗವನ್ನು ಒಬ್ಬ ಉದ್ಯಮಿಯವರಿಗೆ ಸಾಕಾರ ಮಾಡುವ ರೀತಿ ಅವರಿಗೆ ಮಾಡಿಕೊಟ್ಟಿದ್ದೀರಾ.
ಇಲ್ಲ, ನಾನು ಯಾವುದನ್ನು ಇವತ್ತಿನವರೆಗೆ ಡಿ ನೋಟಿಫಿಕೇಶನ್ ಮಾಡಿರ್ತಕ್ಕಂಥದ್ದಿಲ್ಲ. ಒಂದು ವೇಳೆ ಯಾವ್ದಾದ್ರು ಡಿ ನೋಟಿಫಿಕೇಶನ್ ಆಗಿದ್ರೆ ಕೋರ್ಟ್ನ ಆದೇಶ ಇದ್ರೆ ಆಗಿರ್ಬೇಕಷ್ಟೇನೆ. ಅದರ್ವೈಸ್ ಯಾರೋ ಒಬ್ಬ ವ್ಯಕ್ತಿಗೆ ಸಹಾಯ ಮಾಡಲಿಕ್ಕೆ ಅಥವಾ ಯಾವುದೋ ಒಂದು ಕಂಪನಿಗೆ ಸಹಾಯ ಮಾಡಲಿಕ್ಕೆ ಅಥವಾ ಯಾವುದೋ ಒಂದು ಇಂಡಸ್ಟ್ರಿ ಸಹಾಯ ಮಾಡಲಿಕ್ಕೆ ಯಾವುದೋ ಸಹಾಯ ಮಾಡಿಲ್ಲ.
ಸಂಪುಟ ವಿಸ್ತರಣೆ ಆದ್ರೆ ಈ ಬಾರಿ ನೀವು ಯಾರಿಗೆ ಅವಕಾಶ ಕೊಡ್ತೀರಾ?
ಅದೇ ಹೈಕಮಾಂಡ್ ಜೊತೆ ಚರ್ಚೆ ಮಾಡಬೇಕು. ಇನ್ನು 4 ಇದಾವೆ, ಇನ್ನು ಆ 4 ಫಿಲಪ್ ಮಾಡಬೇಕು.
ಎಷ್ಟು ಜನ ಇದ್ದಾರೆ?
ನಂಬರ್ 1. ನಂಬರ್ 2, ಹೈಕಮಾಂಡ್ ಅವರು ಇನ್ನೇನು ಸಲಹೆ ಕೊಡ್ತಾರೆ ಅದನ್ನ ನಾವು ಚರ್ಚೆ ಮಾಡಿ ತೀರ್ಮಾನ ಮಾಡಬೇಕು.
ಯಾರಾದ್ರೂ ಕೈ ಬಿಡೋದು ಇದೆಯಾ?
ಆ ಥರದ್ದು ಇನ್ನೂ ನಾವು ಯೋಚನೆ ಮಾಡಿಲ್ಲ.
ಅಂದ್ರೆ ಹೈಕಮಾಂಡ್ ಮೇಲೆ ಅಂತೇಳಿ ಬೆರಳು ತೋರಿಸ್ತೀರಾ ನೀವು. ಇಲ್ಲಿ ನಿಮ್ದು ಏನು ಸ್ಟ್ರಾಟಜಿ ಮಾಡೇ ಮಾಡ್ತೀರಾ?
ಯಾವ ಸ್ಟ್ರಾಟಜಿನೂ ಇಲ್ಲ. ನನಗೆ ಸ್ಟ್ರಾಟಜಿಗಳು ಮಾಡೇ ಗೊತ್ತಿಲ್ಲ. As a matter of fact
ನೀವು ಸ್ಟ್ರಾಟಜಿ ಮಾಡೋದೇ ಆರು ವರ್ಷದಲ್ಲಿ, ಅಂದ್ರೆ ಕಾಂಗ್ರೆಸ್ಗೆ ಬಂದು 6 ವರ್ಷದಲ್ಲಿ ಮುಖ್ಯಮಂತ್ರಿ ಆಗೋದು ಸಾಧ್ಯ ಆಯ್ತು, ಹೌದಲ್ವಾ?
ಜನ ಆಶೀರ್ವಾದ ಮಾಡಿದ್ರು ಕಳೆದ ಚುನಾವಣೆಯಲ್ಲಿ, ಶಾಸಕರು ಬೆಂಬಲಿಸಿದ್ರು. ಹೈಕಮಾಂಡ್ನವರು ಶಾಸಕರ ಅಭಿಪ್ರಾಯದ ಮೇಲೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ.
ನಿಮ್ಮ ಬಹುತೇಕ ಮಂಗಳೂರಿನ ಕರಾವಳಿ ಭಾಗದ ಮಂತ್ರಿಗಳಿಗೆ ಅಂಡರ್ ವರ್ಲ್ಡ್ ದಾನಗಳಿಂದ ಕರೆ ಹೋಗ್ತಾ ಇದೆ, ಇದು ನಿಮ್ ಗಮನಕ್ಕೆ ಬಂದಿದೆಯಾ?
ಬಟ್ ಅಂಡರ್ ವರ್ಲ್ಡ್ ಕೆಲಸ ನಡೀತಾ ಇದೆ ಅಂತ ಗೊತ್ತು, ಬಟ್ ನಮ್ಮ ಮಂತ್ರಿಗಳಿಗೆ ಆ ಥರದ್ದು ಯಾವುದು ಕರೆಗಳು ಬಂದಿಲ್ಲ. ಬಟ್ ಅಂಡರ್ ಗ್ರೌಂಡ್ ಕೆಲಸ ಕರಾವಳಿ ಪ್ರದೇಶದಲ್ಲಿ ನಡೀತಾ ಇದೆ ಅಂತಕ್ಕಂಥ ಇತ್ತೀಚೆಗೆ ಮಾಹಿತಿ ಬಂದಿದೆ. ನಾನು ಈಗಾಗಲೇ ಸಂಬಂಧಪಟ್ಟಂತ ಪೊಲೀಸ್ನವರಿಗೆ ಕಟ್ಟುನಿಟ್ಟಿನ ಕ್ರಮ ತಗೊಳ್ಳಿಕ್ಕೆ ಸೂಚನೆ ಕೊಟ್ಟಿದ್ದೇನೆ.
ನಿಮ್ಮ ವಿರುದ್ಧ ಏನಾದರೂ ಸಹಿ ಸಂಗ್ರಹ ಚಳವಳಿ ನಡೀತಾ ಇದೆಯಾ?
ಯಾವುದು ನನ್ನ ವಿರುದ್ಧ ಸಹಿ ಸಂಗ್ರಹ ಇಲ್ಲ, ಯಾವ ಶಾಸಕರು ನನ್ನ ವಿರುದ್ಧ ಇಲ್ಲ,
ಎಲ್ಲೋ ಒಂದ್ ಕಡೆ ದೂರದಲ್ಲಿ DK Shivakumar ಏನೋ ಸಹಿ ಸಂಗ್ರಹ ಮಾಡ್ತಾರೆ ಅಂದ್ರೆ ಒಂದು ವಾಸನೆ ಹೊಡಿತಾ ಆಯ್ತು.
ಇಲ್ಲ ವಾಸನೆನೂ ಇಲ್ಲ, ಪ್ರಯತ್ನನೂ ಇಲ್ಲ, ಯಾವುದೂ ಇಲ್ಲ. DK Shivakumar ಇಲ್ಲ, ಮತ್ತೆ ಯಾರೂ ಇಲ್ಲ.
5 ವರ್ಷ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ.
ಹೈಕಮಾಂಡ್ನವರು ನನಗೆ 5 ವರ್ಷ ಚೀಫ್ ಮಿನಿಸ್ಟರ್ ಆಗಕ್ಕೆ ಹೇಳಿದ್ದಾರೆ.
ಒಂದು ವೇಳೆ ಹೈಕಮಾಂಡ್ ಸಾಕು ಸಿದ್ದರಾಮಯ್ಯ ಅವರೇ, ನಿಮ್ಮ ಸೇವೆ ಬಹಳಷ್ಟು ಆಗಿದೆ, 2 ವರ್ಷಕ್ಕೆ ರಿಸೈನ್ ಮಾಡಿ ಅಂದ್ರೆ you should resign
ನಾನು ಹೈಕಮಾಂಡ್ ಅಲ್ಟಿಮೇಟ್ಲಿ ಹೈಕಮಾಂಡ್ ಹೇಳ್ದಾಗ ಕೇಳಬೇಕು.
ultimate. Yes.
ಆದರೆ ನನಗೆ ಕಾನ್ಫಿಡೆನ್ಸ್ ಇದೆ, 5 ವರ್ಷ ನಾನೇ ಮುಖ್ಯಮಂತ್ರಿಯಾಗಿರುತ್ತೇನೆ.
ಅಲ್ಲ, ಒಂದು ವೇಳೆ ನಿಮಗೆ ಯಾಕೆ
ಒಂದು ವೇಳೆ ಪ್ರಶ್ನೆನೇ ಇಲ್ಲ. ವೈ ಒಂದು ವೇಳೆ
ಅಂದ್ರೆ ಭರವಸೆ ಇದೆ ನಿಮಗೆ ಸಂಪೂರ್ಣವಾಗಿ ನಂಬಿಕೆ ಇದೆ, ಅದಕ್ಕೆ ಏನ್ ಬೇಕೆಲ್ಲ ಸ್ಟ್ರಾಟಜಿನೂ ಮಾಡ್ಕೊಂಡಿದ್ದೀರಾ.
ಸಂಪೂರ್ಣ ನಂಬಿಕೆ ಇದೆ, ವಿಶ್ವಾಸ ಇದೆ. ನೋ ಸ್ಟ್ರಾಟಜಿ, ಸ್ಟ್ರಾಟಜಿ ಮಾಡ್ಬೇಕಾದ್ರೆ ಅಗತ್ಯನೇ ಇಲ್ಲ.
ನಿಮಗೆ ಒಂದು ಬಂದಿದೆ, ಒಟ್ಟಾರೆ ಒಂದು ಸರಿ ಸಿಎಂ ಆಗ್ಬೇಕು ಅಂತ ಹೇಳಿ, ಹೌದಲ್ವಾ?
ಎಲ್ಲಿ ಹಾಗೇನಿಲ್ಲ, ಒಂದ್ಸಾರಿ ಸಿಎಂ ಆಗ್ಬೇಕು ಅಂತ ಇರೋದಿಲ್ಲ.
ಆದ್ರಿ ಸಿಎಂ ಆದ್ರಿ.
ಸಿಎಂ ಆಗಿ ರಾಜ್ಯಕ್ಕೆ ಏನಾದ್ರು ಒಳ್ಳೆಯ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಆಸೆ ಇತ್ತು. ಹೈಕಮಾಂಡ್ನವರು ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ನಾನು ಅದನ್ನು ಮಾಡ್ತಾ ಇದ್ದೀನಿ ಈಗ ಪ್ರಾಮಾಣಿಕವಾಗಿ.
ನೀವ್ ಹೇಳಿದ್ರೆ ಇದು ನನ್ನ ಕೊನೆಯ ರಾಜಕೀಯ ಘಟ್ಟ, ಈ ಅವಧಿ ಮುಗಿದ ಕೂಡಲೇ ನಾನು ರಾಜಕಾರಣಕ್ಕೆ ಬರಲ್ಲ ಅಂತ ಹೇಳಿದ್ರಿ.
ನಾ ರಾಜಕೀಯಕ್ಕೆ ಬರಲ್ಲ ಅಂತ ಹೇಳಿಲ್ಲ. ಯಾರು ಹೇಳಿದ್ರು ನಾ ರಾಜಕೀಯಕ್ಕೆ ಬರಲ್ಲ ಅಂತ?
ನೀವ್ ಹೇಳಿದ್ರಲ್ಲ ನಂಗೆ ರಾಜಕಾರಣ ಸಾಕು.
ನಾದಕ್ಕೆ ಚುನಾವಣೆ ನಿಲ್ಲಲ್ಲ ಅಂತ ಒಮ್ಮೆ ಹೇಳಿದ್ದೆ.
ಎಸ್.
It doesn't mean ನಾ ರಾಜಕೀಯ ಬಿಟ್ಬಿಡ್ತೀನಿ ಅಂತಲ್ಲ. ರಾಜಕೀಯದಲ್ಲಿ ಇದ್ದೇ ಇರ್ತೀನಿ. ಕಾಂಗ್ರೆಸ್ ಪಕ್ಷನ ಮತ್ತೆ ನಾನು 5 ವರ್ಷ ಮುಗಿಸಿ ಮತ್ತೆ ಅಧಿಕಾರಕ್ಕೆ ತರ್ತಕ್ಕಂಥ ಎಲ್ಲ ಪ್ರಯತ್ನನೂ ಕೂಡ ಮಾಡ್ತೇನೆ.
ಯಾಕೆ ಕೆಲವರಿಗೆ ಆ ಮನುಷ್ಯಂಗೆ ಅಹಂಕಾರ ಇರಬೇಕು ಅಂತ ಹೇಳ್ತಾರೆ, ಆದ್ರೆ ಸಿದ್ದರಾಮಯ್ಯವರಿಗೆ ದುರಹಂಕಾರ ಇದೆ ಅಂತ ಕೆಲವರು ನಿಮ್ಮವರೇ ಮಾತಾಡ್ತಾರೆ, ಇದು ನಿಜನಾ?
ಕೆಲವರಿಗೆ ಸ್ವಾಭಿಮಾನದಿಂದ ಇರೋರು ಕಂಡ್ರೆ ಅವ್ರಿಗೆ ಅಹಂಕಾರಿಗಳಾಗಿ ಕಾಣಿಸ್ತಾರೆ. ಸ್ವಾಭಿಮಾನಿಗಳು ಬೇರೆಯವ್ರ ಕಣ್ಣಿಗೆ ಅಹಂಕಾರಿಗಳಾಗಿ ಕಾಣ್ತಾರೆ. ಇದು ಸ್ವಾಭಾವಿಕವಾಗಿರ್ತಕ್ಕಂಥ ವಿಚಾರ.
ಸಿದ್ದರಾಮಯ್ಯ,
ಹಾಗಾಗಿ ನಾನು ದುರಹಂಕಾರಿನೂ ಅಲ್ಲ, ಅಹಂಕಾರಿನೂ ಅಲ್ಲ, ಯಾವುದೂ ಇಲ್ಲ. ಸಿದ್ದರಾಮಯ್ಯ ಸಿದ್ದರಾಮಯ್ಯ,
ನೀವು ಮೇಲ್ವರ್ಗದ ಜಾತಿಯ ವಿರೋಧಿ,
ಅದು ಸುಳ್ಳು. ನಾನು ಯಾವ ಜಾತಿ ವಿರೋಧ
ಅಹಿಂದ ಅನ್ನೋ ಒಂದು ಓಲೈಕೆ ಮೇಲೆ ನೀವು ಅಧಿಕಾರ ನಡೆಸ್ತಿರ್ತಕ್ಕಂಥವ್ರು.
ನೋಡಿ, ನೀವು ಸಂವಿಧಾನ ನೋಡಬೇಕು. ಸಂವಿಧಾನ ಏನ್ ಹೇಳಿದೆ? ಎಲ್ರಿಗೂ ಸಾಮಾಜಿಕ ನ್ಯಾಯ ಕೊಡಬೇಕು ಅಂತ ಹೇಳಿದೆ. ನಾನು ಸಾಮಾಜಿಕ ನ್ಯಾಯದ ಪ್ರತಿಪಾದಕ,
ಸಾಮಾಜಿಕ ನ್ಯಾಯ ಕೊಡಿ ಸ್ವಾಮಿ, ಯಾಕೆ ಮೇಲ್ವರ್ಗದವ್ರನ್ನ ವಿರೋಧ ಮಾಡ್ತೀರಾ?
ವಿರೋಧ ಮಾಡಲ್ಲ. ಹಾಗಾದ್ರೆ ಅಕ್ಕಿ, ನಾವು ಈಗ ಅಕ್ಕಿ ಕೊಟ್ಟಿದ್ದೀವಿ, ಹಾಲು ಕೊಡ್ತಾ ಇದ್ದೀವಿ, ಬರೀ ಅಹಿಂದ ವರ್ಗ ಜನರಿಗೆ ಕೊಡ್ತಾ ಇದ್ದೀವ?
ಹೌದು, ನಿಮ್ ಜೊತೆ ಇರ್ತಕ್ಕಂಥರೆಲ್ಲ ಬಹುತೇಕ ನಿಮ್ಮ ಹಿಂಬಾಲಕರು ಕೂಡ ಅಹಿಂದ ವರ್ಗದವರು ಇದ್ದಾರೆ.
ಯಾರಿರೋರು?
ಯಾರಿದ್ದಾರೆ ನೀವು ನೇಮಕ ಮಾಡ್ಕೊಂಡ್ರೆ ಯಾರಿದ್ದಾರೆ? ಆಫೀಸರ್ಸ್ ಇಂದ ಹಿಡಿದು ಬಹುತೇಕರು ಇದ್ದಾರೆ.
ಯಾರು ಇರೋರು? ಅಹಿಂದ ವರ್ಗದವ್ರು ಯಾರು ಇರೋರು? ಎಲ್ಲ ಜಾತಿಯವರು ಇದ್ದಾರೆ ನಮ್ಮ ಹತ್ರ. ಮುಸ್ಲಿಮರು ಇದ್ದಾರೆ, ಬ್ಯಾಕ್ವರ್ಡ್ ಕ್ಲಾಸ್ನವರು ಇದ್ದಾರೆ, ಮೇಲ್ವರ್ಗದವರು ಕೂಡ ಇದ್ದಾರೆ, ಪರಿಶಿಷ್ಟ ಜಾತಿಯವರು ಇದ್ದಾರೆ, ಪರಿಶಿಷ್ಟ ವರ್ಗದವರು ಇದ್ದಾರೆ, ಎಲ್ಲರೂ ಇದ್ದಾರೆ ನಮ್ಮ ಹತ್ರ.
ಸಿದ್ದರಾಮಯ್ಯನವರು ದೇವರಾಜ ಅರಸು ಅಂತ ಮುಖ್ಯಮಂತ್ರಿ ಆಗ್ಬೇಕೆಂಬ ಭ್ರಮೆಯಲ್ಲಿದ್ದಾರೆ.
ನಾನು ದೇವರಾಜ ಅರಸು ಆಗ್ಬೇಕು ಅಂತೇನಿಲ್ಲ, ಅಥವಾ ದೇವರಾಜ ಅರಸು ತರ ಹಿಂದುಳಿದ ವರ್ಗಗಳ ಹರಿಕಾರ ಅಂತ ಆಗ್ಬೇಕು ಅಂತ ಆ ಥರ ಏನಿಲ್ಲ. ನಾನು ಹಿಂದುಳಿದ ಜಾತಿಯಿಂದ ಬಂದಂತವನು, ಸಾಮಾಜಿಕ ನ್ಯಾಯದಲ್ಲಿ ಬದ್ಧತೆ ಇರ್ತಕ್ಕಂಥವನು. ಯಾರಿಗೆ ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಅವರು ಸಹ ಹೆಚ್ಚು ಮಾಡಲೇಬೇಕಾಗ್ತದೆ. ಯಾಕಂದ್ರೆ ಅವರು ಮುಖ್ಯವಾಹಿನಿಗೆ ಬರಬೇಕಲ್ಲ. ಅವ್ರಿಗೆ ಪ್ರಿಫರೆನ್ಷಿಯಲ್ ಟ್ರೀಟ್ಮೆಂಟ್ ಕೊಟ್ಟ ತಕ್ಷಣ ಬೇರೆಯವ್ರನ್ನ ಕಡೆಗಣಿಸಿದ್ದೀವಿ ಅಂತ ಅರ್ಥ ಅಲ್ಲ.
ಸಂತೋಷ್ ಲಾಡು 20 ಕೋಟಿ ದುಡ್ಡು ಕೊಟ್ಟೆ ಎಲೆಕ್ಷನ್ ಅಲ್ಲಿ DK Shivakumar ತಗೋಬೇಕಾಗುತ್ತೆ ಅಂತ ಹೇಳಿ ನನ್ನ ಕೈ ಬಿಟ್ರು. ಕೊನೆಗೆ DK Shivakumar ಕೂಡ ತಗೊಂಡ್ರು, ನನಗೆ ಅನ್ಯಾಯ ಮಾಡಿದ್ರು ಅಂತ ಹೇಳಿ ಬೀದಿಲಿ ಹೇಳ್ಕೊಂಡು ಓಡಾಡ್ತಿದ್ದಾರೆ.
ಇದು ಅಪ್ಪಟ ಸುಳ್ಳು, ಅಪ್ಪಟ ಸುಳ್ಳು. ಸಂತೋಷ್ ಲಾಡು ಒಂದು ಪೈಸೆನೂ ಕೊಟ್ಟಿಲ್ಲ ನಮಗೆ ಚುನಾವಣೆಯಲ್ಲಿ, ಒಂದೇ ಒಂದು ಸಿಂಗಲ್ ಪೈಸೆ. ಮತ್ತೆ ನಾವು ಯಾರ ಹತ್ರನೂ ಕೂಡ ಚುನಾವಣೆಗೆ ಹಣ ಕೇಳೋ ಪ್ರವೃತ್ತಿನೇ ಇಲ್ಲ ನನ್ನ ಹತ್ರ. ಚುನಾವಣೆಗೆ ನನ್ನ ಚುನಾವಣೆ ಯಾರಾದರೂ ಅವರಾಗಿ ತಂದು ಕೊಟ್ರೆ ತಗೊಳ್ಳೋದು ಬಿಟ್ರೆ, ನಾನಾಗಿದ್ದು ಯಾರಿಗೂ ಕೂಡ ಫೋನ್ ಮಾಡಿ ನನಗೆ ಚುನಾವಣೆಗೆ ದುಡ್ಡು ಕೊಡಿ ಅಂತ ಕೇಳೋ ಪ್ರವೃತ್ತಿನೇ ಕಳೆದ 31 ವರ್ಷಗಳಲ್ಲಿ ಮಾಡಿಲ್ಲ.
ಅವರಾಗೆ ಯಾರಾದ್ರೂ ಎಷ್ಟು ಕೋಟಿ ಕೊಟ್ಟರು ತಗೊಳ್ತೀರಾ
ಎಷ್ಟು ಕೋಟಿ ತಗೊಳಕ್ ಹೋಗೋದಿಲ್ಲ. ಎಷ್ಟು ಕೋಟಿ ಸುಮ್ಮನೆ ಯಾರಾದ್ರೂ ಎಷ್ಟು ಕೋಟಿ ತಂದ್ಕೊಟ್ಬಿಡ್ತಾರೆ ನಿಮಗೆ? ಈಗ ನೀವು ಆಗ ಕೊಟ್ಬಿಡ್ತಾರೆ ನಿಮಗೆ. ಯಾರು ನಮ್ಮ ಮೇಲೆ ಅಭಿಮಾನ ಇದೆ, ಪ್ರೀತಿ ಇದೆ, ಅವ್ರು ತಂದು ಕೊಡ್ತಾರೆ. ಅವ್ರ ಹತ್ರ ಚುನಾವಣೆಗೆ ಎಷ್ಟು ಬೇಕಾ ಅಷ್ಟು ಇಸ್ಕೊತೀವಿ.
ಅಂದ್ರೆ ಚುನಾವಣೆ ಇವತ್ತು ನಡೆಸೋಕೆ ದುಡ್ಡು ಅನಿವಾರ್ಯ ಅನ್ನೋದು ನೀವು ಒಪ್ಕೋತೀರಾ?
ನೋ, ಚುನಾವಣೆಗೆ ದುಡ್ಡು ಬೇಕೇ ಬೇಕ್ರಿ. ದುಡ್ಡು ದುಡ್ಡಿಲ್ಲ ಹೆಂಗ್ ಮಾಡಕ್ಕಾಗತ್ತೆ? ಹಾಗಾದ್ರೆ ಚುನಾವಣಾ ಆಯೋಗ 70 ಲಕ್ಷ ಯಾಕೆ ಪಾರ್ಲಿಮೆಂಟ್ ನಿಗದಿ ಮಾಡಿದ್ದಾರೆ? ದುಡ್ಡೇ ಖರ್ಚಿಲ್ಲ ಅನ್ನೋದಾದ್ರೆ
70 ಲಕ್ಷ ಇಟ್ಕೊಂಡು ಯಾರು ಚುನಾವಣೆ ನಡೆಸೋಕೆ ಸಾಧ್ಯನೇ ಇಲ್ಲ.
that is a different thing. ಚುನಾವಣೆನೇ ಒಂದ್ ಪೈಸೆನೂ ಖರ್ಚು ಮಾಡಿದ್ರೆ ಯಾವ ಚುನಾವಣೆ ಮಾಡಕ್ಕಾಗತ್ತಾ?
ಯಾಕೆ ರಮೇಶ್ ಕುಮಾರ್ ಸರ್ಕಾರವನ್ನ ಬಹುತೇಕವಾಗಿ ಟೀಕೆ ಮಾಡ್ತೀರಾ ಸದನದಲ್ಲಿ?
Got every right. ತಪ್ಪು ಮಾಡಿದ್ರೆ ಹೇಳಕ್ಕೆ ಅವ್ರಿಗೂ ಅಧಿಕಾರ ಇದೆ. ಅವ್ರು ರೂಲಿಂಗ್ ಪಾರ್ಟಿ ಆದ ತಕ್ಷಣ ಬಾಯಿ ಮುಚ್ಕೊಂಡಿರ್ಬೇಕು ಅಂತೇನಿಲ್ಲ.
ಮತ್ ನೀವೇ ಹೇಳ್ತೀರಿ ನಮ್ದೆಲ್ಲ ಸರಿ ಇದೆ ಅಂತ ಹೇಳ್ತಿದ್ರಿ.
ಯಾರು ಕೂಡ 100ಕ್ಕೆ 100 ತಪ್ಪೇ, ಸಣ್ಣ ಪುಟ್ಟ ತಪ್ಪುಗಳೇ ಇಲ್ಲದೆ ಇದಾವೆ ಅಂತ ನಾನು ಹೇಳಕ್ ಹೋಗೋದಿಲ್ಲ. ಸಣ್ಣ ಪುಟ್ಟಗಳು ಈಗ ಡಾಕ್ಟರ್ಗಳನ್ನ ನೇಮಕ ಮಾಡಿಲ್ಲ ಅನ್ನೋದು ಅದು ನಿಜ. ಡಾಕ್ಟರ್ಗಳು ನೇಮಕ ಮಾಡಿಲ್ಲ, ಮಾಡಿ ಅಂತ ಹೇಳ್ತಾರೆ. ಅದು ಟೀಕೆ ಆಗ್ಬೋದು. ನಿಮ್ ಸರ್ಕಾರ ಬಂದ ಮೇಲೆ ಡಾಕ್ಟರ್ಗಳನ್ನ ನೇಮಕ ಮಾಡಿಲ್ಲ ಅಂತ ಹೇಳ್ಬೋದು.
ಹೌದು, ನೇಮಕ ಮಾಡಿಲ್ಲ.
It is ಟೀಕೆ ಆಗುತ್ತೆ. ಅದನ್ನು ಹೇಳ್ಬಾರ್ದು ಅಂತ ಎಲ್ಲಿದೆ? ಹೇಳಿ ಅದನ್ನ. ಸಣ್ಣ ಪುಟ್ಟ ತಪ್ಪುಗಳಿರ್ತವೆ, ಅದು ಹೇಳ್ಬೇಕು. ಅದಕ್ಕೋಸ್ಕರ ನಾವು 5 ವಾರ ಅಸೆಂಬ್ಲಿ ಕರೆದು 7 ಅಂತಲೇ ಚರ್ಚೆ ಮಾಡಕ್ಕೆ ಡಿಮ್ಯಾಂಡ್ಸ್ಗಳ ಮೇಲೆ ಚರ್ಚೆ ಯಾವ ಕಾಲದಲ್ಲಿ ನಡೆದಿತ್ತು 5 ವಾರ? ನೀವು 5 ವರ್ಷ ಬಿಜೆಪಿ ಸರ್ಕಾರ ಇದ್ದಾಗ ಇದ್ರಲ್ವಾ?
ಎಸ್,
ಯಾವಾಗ ನಡೆದಿತ್ತು 5 ವಾರ? ಡಿಮ್ಯಾಂಡ್ಸ್ಗಳ ಮೇಲೆ ಯಾವ ಕಾಲದಲ್ಲಿ ಚರ್ಚೆ ನಡೆದಿತ್ತು?
ಓಕೆ. ನಿಮ್ಮ ಸರ್ಕಾರದ ಖಜಾನೆಯಲ್ಲಿ ದುಡ್ಡೇ ಇಲ್ಲ,
ಯಾರು ಹೇಳಿದ್ರು ನಿಮ್ಗೆ ದುಡ್ಡಿಲ್ಲ ಅಂತ? ಖಜಾನೆಯಲ್ಲಿ ನಮ್ಮ ಎಲ್ಲಾ ಕಾರ್ಯಕ್ರಮಗಳಿಗೂ ಎಷ್ಟು ಬೇಕು ದುಡ್ಡು ಅಷ್ಟಿದೆ.
ತೆರಿಗೆ ಸಂಗ್ರಹದಲ್ಲಿ ನೀವು ಹಿಂದೆ ಬಿದ್ದೀರಾ. ಹೆಣ್ಣು ಮಕ್ಕಳ ರಕ್ಷಣೆ ಅಂತೀರಾ, ಮಧ್ಯರಾತ್ರಿಯವರೆಗೆ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಅನುಮತಿ ಕೊಡ್ತೀರಾ.
ಇದು ಜನಗಳಿಂದ ಒತ್ತಾಯ ಬಂದದ್ದು.
ಯಾರು ಜನರು, ಯಾರು ಒತ್ತಾಯ ಮಾಡ್ತಾರೆ?
ಬೆಂಗಳೂರು ನಾನು ಬಹಳ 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 ಈ ಬಡವರು ಯಾರು ಹೋಗಲ್ಲ ಕ್ಲಬ್ಗಳಿಗೆ.
ಯಾರು ಬಡವರು ಒತ್ತಾಯ ಮಾಡಿದ್ರಾ? ನಿಮ್ಮ ಅಲ್ಲಭಾಗ್ಯದವರು ಒತ್ತಾಯ ಮಾಡಿದ್ರಾ?
ಸಾಯಂಕಾಲದ ವೇಳೆ, ರಾತ್ರಿ ವೇಳೆ ಯಾರು IT BT ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅವರು ಲೇಟಾಗಿ ಬರ್ತಾರೆ. ಅದಕ್ಕೋಸ್ಕರ ಸಾಯಂಕಾಲದವರೆಗೂ ಕೂಡ ಇರಬೇಕು, ರಾತ್ರಿ 12 ಗಂಟೆವರೆಗೂ ಇರಬೇಕು ಅಂತಕ್ಕಂಥ.
ಅಂದ್ರೆ ಮಧ್ಯರಾತ್ರಿವರೆಗೆ ಇರೋದನ್ನ ನೀವು ಒಪ್ಕೋತೀರಾ?
ಅದಕ್ಕೆ ಅದು not every day, only Friday night, Saturday and Sunday, 3 ದಿನ ಇರೋದು. ಎಲ್ಲಾ ದಿನಗಳಲ್ಲೂ ಮಾಡಿಲ್ಲ.
ಯಾರೋ ನಿಮ್ಮ ಮಂತ್ರಿಯೊಬ್ರು ಹೇಳ್ತಿದ್ರು ರೆವಿನ್ಯೂನು ಜಾಸ್ತಿ ಬರುತ್ತೆ ಅಂತ ಮಧ್ಯರಾತ್ರಿವರೆಗಿದ್ರೆ.
ರೆವಿನ್ಯೂ ದೃಷ್ಟಿಯಿಂದ ಮಾಡಲ್ಲ ಯಾವುದು. ಜನರ ಅಭಿಪ್ರಾಯದ ಆಧಾರದ ಮೇಲೆ, ಜನರ ಒತ್ತಾಯದ ಆಧಾರದ ಮೇಲೆ ಕೆಲವು ತೀರ್ಮಾನಗಳನ್ನು ಮಾಡಬೇಕಾಗತ್ತೆ. ಅದರಿಂದ ಸಮಾಜಕ್ಕೆ ಒಳ್ಳೇದಾಗ್ತದೆ ಕೆಟ್ಟದಾಗ್ತದೆ ಅಂತಕ್ಕಂಥದ್ದು ಮುಖ್ಯವೇ ಹೊರತು ನಾವು ಏನ್ ತೀರ್ಮಾನ ಮಾಡ್ತೀವಿ ಅದು ಸಾರ್ವಜನಿಕವಾಗಿ ಒಳ್ಳೇದ ಕೆಟ್ಟದ ಅಂತಕ್ಕಂಥದ್ದು. ಸಾರ್ವಜನಿಕವಾಗಿ ಅದೇನು ಕೆಟ್ಟದೇನಾಗಲ್ಲ.
ಕೊನೆಯದಾಗಿ ಸಿದ್ದರಾಮಯ್ಯ ಅವರಿಗೆ ಯಾಕೆ ಬೇಗ ಸಿಟ್ಟು ಬರುತ್ತೆ?
ಸಿಟ್ಟೇನ್ ಬರಲ್ಲ, ಸಿಟ್ಟು ಕೂಡ ಇರಬೇಕು ಮನುಷ್ಯನಿಗೆ.
ಅದನ್ನ ನಿಮ್ಮ ಆಫೀಸರ್ಸ್ ಮೇಲೆ ಪ್ರಯೋಗ ಮಾಡಿದ್ರೆ ವರ್ಕೌಟ್ ಆಗುತ್ತೆ.
ಸಿಟ್ಟೆ ಇಲ್ಲದೆ ಹೋದ್ರೆ ಅವನು ಸ್ವಾಭಾವಿಕ ಸಿಟ್ಟು ಇರಲೇಬೇಕಾಗ್ತದೆ. ಯಾರು ತಪ್ಪು ಮಾಡಿದ್ರೆ ಸಿಟ್ಟು ಸ್ವಾಭಾವಿಕವಾಗಿ ಸಿಟ್ಟು ಬಂದೇ ಬರ್ತದೆ. ಸಿಟ್ಟೆ ಬರಬಾರ್ದು ಅಂದ್ರೆ ಹೆಂಗಿರ್ತದೆ? ನಾನೇನು ಸಾತ್ವಿಕ ಅಲ್ಲ, ಬಹಳ ಸಾತ್ವಿಕ ಅಲ್ಲ. ಸಿಟ್ಟು ನನಗೆ ಮನುಷ್ಯ ಸ್ವಭಾವ, ಸಹಜವಾಗಿ ಸಿಟ್ಟು ಬರೋದು ಬರ್ತದೆ.
ಎಲ್ಲಿ ತಪ್ಪು ಮಾಡಿರ್ತಾ ನೀವು ಸಿಟ್ಟು ಮಾಡ್ಕೊಳ್ಳೋದಾಗಿದ್ರೆ ಯಾಕೆ ಈ ತರ ಆಗ್ತಿತ್ತು?
ಯಾವ ತರ ಆಗಿದೆ
ಬಹುತೇಕವಾಗಿ ನಿಮ್ಗೆ ನೋಡಿದ್ರಿ ಅಧಿಕಾರಿಗಳು ಸಪೋರ್ಟ್ ಮಾಡಲ್ಲ ಅಂತ ಮಾತಿದೆ, ನಿಮ್ಮ ಸಚಿವರುಗಳನ್ನ
ಅದೆಲ್ಲ ನಿಮ್ಮ ಪ್ರಿಜುಡಿಷಿಯಲ್ ಇಂದ ಹೇಳ್ತಕ್ಕಂಥ ಮಾತುಗಳು ಇವೆಲ್ಲ.
ನೋಡಿ ನೋಡಿ ಇದೆ ಏನು ಒಳ್ಳೇದು ಕೇಳಿದ್ರೆ ಸಿಟ್ಟು ಮಾಡ್ಕೊಂತಾರೆ. ಎಕ್ಸಾಂಪಲ್ ನೋಡಿ.
ಮತ್ತೆ ಇದು ಒಳ್ಳೇದ? ಇದು ನೀವು ಹೇಳಿದ್ದು ಏನು ಮಾಡ್ತಾ ಇಲ್ಲ ಅಂತಂದ್ರೆ ಒಪ್ಕೋಬೇಕ ನಾವು? ನಿಮ್ ಸರ್ಕಾರ ಏನು ಮಾಡ್ತಾ ಇಲ್ಲ ಅಂದ್ರೆ ನಾವು ಬಹಳ ಆಯ್ತಾಯ್ತು ನೀವು ಹೇಳೋ ಸರಿಯಾಗಿದೆ ಅಂತ ಒಪ್ಕೊಳಕ್ಕಲ್ಲ ನಾವಿರೋದು.
ಸಿದ್ದರಾಮಯ್ಯ ಅವರೇ, ಸ್ಟ್ರೈಟ್ it ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ಇದು ಈ ವಾರದ ಸ್ಟ್ರೈಟ್ it. ಮುಂದಿನ ವಾರ ಮತ್ತೊಬ್ಬ ಅತಿಥಿಯೊಂದಿಗೆ ಇದೇ ಕಾರ್ಯಕ್ರಮದಲ್ಲಿ ಹಾಜರಿರ್ತೀನಿ. ಈಟಿವಿ ನ್ಯೂಸ್ ಸುದ್ದಿಯೇ ಜೀವಾಳ. ಇದು ಈ ವಾರದ ಸ್ಟ್ರೈಟ್ it. ಮುಂದಿನ ವಾರ ಮತ್ತೊಬ್ಬ ಅತಿಥಿಯೊಂದಿಗೆ ಇದೇ ಕಾರ್ಯಕ್ರಮದಲ್ಲಿ ಹಾಜರಿರ್ತೀನಿ. ಈಟಿವಿ ನ್ಯೂಸ್ ಸುದ್ದಿಯೇ ಜೀವಾಳ.